ಎಸ್, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಒಂದು ಪಾಂಡು ಹಳ್ಯಾಳ್ ಫ್ರಮ್ ಧಾರವಾಡದಿಂದ. ಸೊ ಇವತ್ತು ನಿಮ್ಗೆ ಈ ಒಂದು ಸೆಷನ್ ಮೂಲಕ ಒಂದು ಬಿಸ್ನೆಸ್ ಆಪರ್ಚುನಿಟಿ ನಿಮ್ಗೆ ಕೊಡ್ತಾ ಇದ್ದೀನಿ. Yes, we are hiring a digital marketing freelancer. ನಮ್ಮ ಸಂಸ್ಥೆ ನಮ್ಮ ಸಂಸ್ಥೆಯನ್ನ ಡಿಜಿಟಲ್ ಆಗಿ ಮಾರ್ಕೆಟಿಂಗ್ ಮಾಡೋ ಮೂಲಕ ಆಸ್ ಅ ಫ್ರೀಲಾನ್ಸರ್ ಆಗಿ, ಆಸ್ ಅ ಇನ್ಫಾರ್ಮರ್ ಆಗಿ ನೀವು ಇಲ್ಲಿ ಆಪರ್ಚುನಿಟಿನ ತಗೊಳ್ತೀರಾ, ಹಣನ ಅರ್ನ್ ಮಾಡ್ತಾ ಹೋಗ್ತೀರಾ. ಈ ಒಂದು ಕೆಲಸ ಮಾಡೋ ಮೂಲಕ ಪ್ರತಿ ತಿಂಗಳಿಗೆ ಕಡಿಮೆ ಅಂದ್ರೂ ಕೂಡ ಮೂವತ್ತು ಸಾವಿರದಿಂದ ಅರವತ್ತು ಸಾವಿರ ಹಣನು ಕೂಡ ನೀವು ಗಳಿಸಬಹುದು. ಹಾಗೇನೆ ಆ ಹಣನ ಗಳಿಸ್ಲಿಕ್ಕೆ, ಈ ಒಂದು ಬಿಸ್ನೆಸ್ ನ ನೀವು ಮಾಡ್ಲಿಕ್ಕೆ ನಿಮ್ಮ ಸ್ನೇಹಿತರುಗಳಿಗೆ ಅಥವಾ ನಿಮ್ಮ ಕಾಂಟ್ಯಾಕ್ಟ್ ಇರುವಂತ ಯಾವುದೇ ವ್ಯಕ್ತಿಗೂ ಕೂಡ ನೀವು ಕೂಡ ಜಾಯಿನ್ ಮಾಡಿಸೋ ಅವಶ್ಯಕತೆನೂ ಇರೋದಿಲ್ಲ. ಫೈನ್. ಇದಿಲ್ದೇನೆ ಜಸ್ಟ್ ಆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡೋ ಮೂಲಕ ಫ್ರೀಲಾನ್ಸರ್ ಆಗಿ ಹಣನ ಸಂಪಾದನೆ ಮಾಡ್ತಾ ಹೋಗ್ಬೋದು ಸ್ನೇಹಿತರೆ. ನೀವು ಆ ಒಂದು ಆಪರ್ಚುನಿಟಿ ನಿಮ್ಗೆ ಇವತ್ತು ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಈ ಒಂದು ಆಪರ್ಚುನಿಟಿ ಯಾರ್ಯಾರು ಯೂಸ್ ಮಾಡ್ಕೋಬಹುದು, ಯಾರಿಗೋಸ್ಕರ ಈ ಒಂದು ಆಪರ್ಚುನಿಟಿ ಕೊಡ್ತಾ ಇದೆ ಒಂದು ಸಂಸ್ಥೆ ಅಂದ್ರೆ, ಇವತ್ತು ಯಾರೆಲ್ಲ ಒಂದು ಜಾಬ್ ನ ಹುಡುಕ್ತಾ ಇದ್ರೆ, ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ನ ಸರ್ಚ್ ಮಾಡ್ತಾ ಇರ್ತೀರಾ, ಒಂದು ಒಳ್ಳೆ ಜಾಬ್ ನ ನಾನು ಮಾಡ್ಬೇಕಂತೇಳಿ, ಆ ತರ ವ್ಯಕ್ತಿಗಳಿಗೆ ಒಂದು ಆಪರ್ಚುನಿಟಿ ಯೂಸ್ ಆಗತ್ತೆ. Then ಯಾರಿಗೆಲ್ಲ ಏನೋ ಒಂದು ಬಿಸ್ನೆಸ್ ಇದೆ, ಏನೋ ಒಂದು ಜಾಬ್ ಮಾಡ್ಕೊಂಡಿದ್ರಿ, ಅಲ್ಲಿಂದ ಎಷ್ಟೋ ಹಣ ಬರ್ತಾ ಇದೆ, ಅದ್ರ ಜೊತೆಗೆ ಇನ್ನ extra additional source of income ಬೇಕಾಗಿರುತ್ತೆ ನಿಮ್ಮ ಲೈಫ್ ಅಲ್ಲಿ, ನಿಮ್ಮ ಕಮಿಟ್ಮೆಂಟ್ ನ ಫುಲ್ಫಿಲ್ ಮಾಡ್ಕೊಳ್ಳೋಕೆ. ಸೊ ಹುಡುಕ್ತಾ ಇರ್ತೀರಾ, ಆ ತರದ ವ್ಯಕ್ತಿಗಳಿಗೆ ಈ ಒಂದು ಆಪರ್ಚುನಿಟಿ ಮೂಲಕ ನೀವು ಕೂಡ extra additional source of income ನ ಜನರೇಟ್ ಮಾಡ್ಕೋಬಹುದು ನಿಮ್ಮ ಲೈಫ್ ಅಲ್ಲಿ. ಹಾಗೇನೆ ಯಾರೆಲ್ಲ ಸ್ಟೂಡೆಂಟ್ಸ್ ಗಳಿದ್ರಿ, ಯಾರೆಲ್ಲ ಹೌಸ್ ವೈಫ್ಸ್ ಇದ್ರಿ, ಯಾರಿಗೆಲ್ಲ ಅಮಿಷನ್ಸ್ ಇದೆ, ಮತ್ತೆ ಯಾರೆಲ್ಲ ರಿಟೈರ್ಮೆಂಟ್ ಪೀಪಲ್ ಗಳಿದ್ರಿ, ನೀವು ಕೂಡ ಈ ಒಂದು ಆಪರ್ಚುನಿಟಿ ಮೂಲಕನೂ ಕೂಡ ಹಣನ ಅರ್ನ್ ಮಾಡಬಹುದು. ಮತ್ತೆ ಯಾರೆಲ್ಲ ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮ್ ಒಂದು ಅರ್ನಿಂಗ್ ಆಪರ್ಚುನಿಟಿನ ಸರ್ಚ್ ಮಾಡ್ತಾ ಇರ್ತೀರಿ, ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಆಪರ್ಚುನಿಟಿನ ನೀವು ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮ್ ಆಗಿನೂ ಕೂಡ ಕೆಲಸ ಮಾಡೋದ್ರ ಜೊತೆಗೆ ಹಣನ ಅರ್ನ್ ಮಾಡಬಹುದು. ಯಾರೆಲ್ಲ ಫೈನಾನ್ಷಿಯಲಿ ತೊಂದರೆಗಳಿಗೆ ಒಳಗಾಗಿದ್ರಿ, ಫೈನಾನ್ಷಿಯಲಿ ಸಮಸ್ಯೆಗಳಾಗಿದೆ, ಫೈನಾನ್ಷಿಯಲ್ ಲಾಸಸ್ ನ ಹೊಂದಿದ್ರಿ ನಿಮ್ಮ ಲೈಫ್ ಅಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಎಲ್ಲಾ ಕಳ್ಕೊಂಡಂತ ನೀವು ಪಡ್ಕೊಳ್ಳಿಕ್ಕೆ ಒಂದು ಒಳ್ಳೆ ಅವಕಾಶ ಇದಾಗಿರುತ್ತೆ. ಅದ್ರ ಜೊತೆಗೆ ಯಾರಿಗೆಲ್ಲ ಡ್ರೀಮ್ಸ್ ಇದೆ, ಯಾರೆಲ್ಲ ಒಂದು ಸಕ್ಸಸ್ಫುಲ್ ಲೈಫ್ ಅಂಡ್ ಕೆರಿಯರ್ ನಂದು ಆಗಿರ್ಬೇಕು, ನನ್ನ ಜೀವನ ಮುಂದಿನ ದಿನಗಳಲ್ಲಿ ಚೆನ್ನಾಗಿರ್ಬೇಕಂತ ಯಾರೆಲ್ಲ ಅನ್ಕೊಳ್ತಿರ್ತೀರಿ, ಸೊ ಅದಕ್ಕೋಸ್ಕರನೇ ಯಾವ್ದೆಲ್ಲ ಕೆಲಸಗಳು ಮಾಡ್ತಾ ಇರ್ತೀರಿ. ಸೊ ಅಲ್ಲಿ ಅನ್ಫಾರ್ಚುನೇಟ್ಲಿ ನೀವು ಅನ್ಕೊಂಡಂತ ಕನ್ಸುಗಳನ್ನ, ನೀವು ಅನ್ಕೊಂಡಿರೋ ಲೈಫ್ ಸ್ಟೈಲ್ ನ ನೀವು ಲೀಡ್ ಮಾಡಕ್ ಆಗ್ತಾ ಇರೋದಿಲ್ಲ. ಬಟ್ ಈ ಒಂದು ಆಪರ್ಚುನಿಟಿ ಯೂಸ್ ಮಾಡ್ಕೊಳ್ಳೋ ಮೂಲಕ, ಈ ಒಂದು ಆಪರ್ಚುನಿಟಿ ನೀವು ತಗೊಳ್ಳೋ ಮೂಲಕ ನೀವು ಕೂಡ hundred percent success successful life ನ ಲೀಡ್ ಮಾಡ್ಬೋದು. Then so ಇರುವಂತ ಜಾಬ್ ಇತ್ತು, ಏನೋ ಬೇರೆ ಕಾರಣಗಳಿಂದ ಜಾಬ್ ನ ಕಳ್ಕೊಂಡಿರ್ಬೋದು, ಅಥವಾ ಬಿಸ್ನೆಸ್ ಇತ್ತು, ಏನೋ ಲಾಸಸ್ ಗಳಾಗಿ ಬಿಸ್ನೆಸ್ ಹೋಗಿರ್ಬೋದು. ಸೊ ಇನ್ನು ಏನ್ ಮಾಡ್ಬೇಕಂತ ಹುಡುಕ್ತಾ ಇರುವಂತ ವ್ಯಕ್ತಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಇದೇ ಒಂದು ಅವಕಾಶ ನಿಮ್ಮ ಲೈಫ್ ಅಂಡ್ ಸೆಕ್ಯೂರ್ ಮಾಡುತ್ತಾ.
Then ಯಾರೆಲ್ಲ ಸ್ಕೀಮ್ ಅಥವಾ ಸ್ಕ್ಯಾಮ್ ಗಳಿಗೆಲ್ಲ ಒಳಗಾಗಿ ನಿಮ್ಮ ದುಡ್ಡನ್ನ ಮತ್ತೆ ನಿಮ್ಮ ಟೈಮ್ ಅನ್ನ ಯಾರೆಲ್ಲ ವೇಸ್ಟ್ ಮಾಡ್ಕೊಂಡು ಕಳ್ಕೊಂಡಿದ್ದೀರಿ, ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಆಪರ್ಚುನಿಟಿ ಮೂಲಕ ಮೂಲಕ ನೀವು ಕಳ್ಕೊಂಡಿದ್ದೆಲ್ಲವನ್ನೂ ಕೂಡ ಪಡ್ಕೊಳ್ಳಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ. Because ಎಲ್ಲಿ ಕಳ್ಕೊಂಡಿರ್ತಾರೆ ಅಲ್ಲೇ ಹುಡುಕ್ಬೇಕಂತ ಅಂದ ಸಿಗುತ್ತೆ. ಹಾಗೇನೆ ಈ ಒಂದು ಆಪರ್ಚುನಿಟಿ ಮೂಲಕ ನೀವು ಕಳ್ಕೊಂಡಿದ್ದನ್ನ ಎಲ್ಲವನ್ನೂ ಕೂಡ ಪಡ್ಕೊಳ್ಬಹುದು. ಈ ರೀತಿ ಇರ್ತಕ್ಕಂಥ ಎಲ್ಲಾ ಕ್ಯಾಟಗರಿ ಜನಗಳಿಗೆ ಈ ಒಂದು ಆಪರ್ಚುನಿಟಿನ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಈ ಒಂದು ಆಪರ್ಚುನಿಟಿ ಮೂಲಕ ಮತ್ತೇನ್ ಸಿಗ್ಲಿಕ್ಕಿದೆ ಅಂತಂದ್ರೆ ಸ್ನೇಹಿತರೆ, ನಿಮ್ಗೆ ಅವದಕ್ಕೆ ನಿಮ್ಮನ್ನ welcome ಮಾಡ್ಕೊಳ್ತಿದೀನಿ. Welcome to career and life building program. So ಇದು ಕಂಪ್ಲೀಟ್ಲಿ ನಿಮ್ಮ ಕರಿಯರ್ ಅಂಡ್ ಲೈಫ್ ನ ಬಿಲ್ಡ್ ಮಾಡುವಂತ ಒಂದು ಪ್ರೋಗ್ರಾಮ್ ಆಗಿರುತ್ತೆ. ಇದೊಂದು ಸ್ಟ್ರಾಟಜಿಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಆಗಿರುತ್ತೆ. ರೈಟ್ ಸ್ನೇಹಿತರೆ, ಈ ಒಂದು ಸ್ಟ್ರಾಟಜಿಕ್ ಇರ್ತಕ್ಕಂಥ ಒಂದು ಬಿಸ್ನೆಸ್ ಮೂಲಕ ನಿಮ್ಮ ಕರಿಯರ್ ಅಂಡ್ ಲೈಫ್ ನ ನೀವು ಬಿಲ್ಡ್ ಮಾಡ್ಕೋಬಹುದು. ಅಲ್ಲಿಗೆ ನಮ್ಮ ಕರಿಯರ್ ಲೈಫ್ ಬಿಲ್ಡ್ ಆಗ್ತದೆ ಅಂತಂದ್ರೆ ಯಾವ ಇಂಡಸ್ಟ್ರಿ ಮೂಲಕ ನಮ್ಮ ಕರಿಯರ್ ನ ಲೈಫ್ ನ ನಾವು ಬಿಲ್ಡ್ ಮಾಡ್ಕೋಬಹುದು ಅಂತ ನೋಡಿದಾಗ, ಅಥವಾ ನಮ್ಮ ಜೊತೆ ಏನು ಬಿಸ್ನೆಸ್ ಅಲ್ಲಿ ಬರ್ತಾ ಅಂತ ಎಲ್ಲಾ ವ್ಯಕ್ತಿಗಳಿಗೆ ಯಾವ್ದ್ರ ಮುಖಾಂತರ ಯಾವ ಇಂಡಸ್ಟ್ರಿ ಮೂಲಕ ಕರಿಯರ್ ಅಂಡ್ ಲೈಫ್ ನ ಒದಗಿಸ್ಕೊಡ್ಬೋದು ಅಂತ ನೋಡಿದಾಗ ಒಂದು ಇಂಡಸ್ಟ್ರಿ ಸಿಗುತ್ತೆ, ಅದ್ಭುತವಾದಂತ ಇಂಡಸ್ಟ್ರಿ. ಆ ಇಂಡಸ್ಟ್ರಿನಲ್ಲಿ ನಾವು ಪಡ್ಕೊಳ್ಳೋ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ನಾನು ಕ್ಲಾರಿಫೈ ಮಾಡ್ತಾ ಹೋಗ್ತೀನಿ. ಒಂದು ಇಂಡಸ್ಟ್ರಿ ಹೆಸರು ಬಂದ್ಬಿಟ್ಟು ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಹೇಳಿ. ಸೊ ಈ ಒಂದು ಇಂಡಸ್ಟ್ರಿ ಮೂಲಕ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ತನ್ನ ಲೈಫ್ ಅಂಡ್ ಕೆರಿಯರ್ ನ ಬಿಲ್ಡ್ ಮಾಡ್ಕೋಬಹುದು. Because ಅದರಲ್ಲಿ ಇರ್ತಕ್ಕಂಥ ಒಂದಿಷ್ಟು ಬ್ಯೂಟಿ ಅಂಶಗಳ ಬಗ್ಗೆ ಹೇಳ್ತೀನಿ, ಅದ್ರ ಮೂಲಕ ನಮ್ಗೆ ಸಿಗತ್ತೆ, ಸಿಕ್ಬಿಡುತ್ತ. ಸೊ ಒಂದು ಲೋ ಇನ್ವೆಸ್ಟ್ಮೆಂಟ್ ಮುಖಾಂತರ ಹೈ ರಿಟರ್ನ್ ಪ್ರಾಫಿಟ್ ನ ನಾವು ಅರ್ನ್ ಮಾಡಬಹುದು, ಪ್ಯಾಸಿವ್ ಇನ್ಕಮ್ ನ ತಗೊಳ್ಬಹುದು, ಅನ್ಲಿಮಿಟೆಡ್ ಆಗಿ ಅರ್ನಿಂಗ್ಸ್ ನ ಮಾಡಬಹುದು, ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ ನಮ್ದು, and financial freedom, time freedom and health freedom ಸಿಗುತ್ತೆ. ಸೊ ನಾವು ಕೂಡ ಇಲ್ಲಿ ಸಕ್ಸಸ್ ಆಗ್ಬೋದು, ಜೊತೆಗೆ ನಾವು ಸಕ್ಸಸ್ ಆದ ನಂತರ ನಮ್ಮ ಕಾಂಟ್ಯಾಕ್ಟ್ ಇರುವಂತ ವ್ಯಕ್ತಿಗಳಿಗೂ ಕೂಡ ಸಕ್ಸಸ್ ನ ಕೊಡಿಸಬಹುದು. ಇಲ್ಲಿ ಇದೆಲ್ಲವನ್ನು ಪಡ್ಕೊಳ್ಳಕ್ಕೆ ಬೆಸ್ಟ್ ಒನ್ ನಾವೇ ಇಲ್ಲಿ ಓನ್ ಬಾಸ್ ಆಗಿ ಕೆಲಸ ಮಾಡಬಹುದು. ಯಾರ ಮೇಲೆ ಡಿಪೆಂಡ್ ಇಲ್ದೇನೆ, ನಮ್ಮ ಮೇಲೆ ನಮ್ಮ ಮೇಲೆ ಯಾವ್ದೇ ರೀತಿ ಬಾಸ್ ಇಲ್ದೇನೆ ನಾವೇ ಓನ್ ಬಾಸ್ ಆಗಿ ಕೆಲಸ ಮಾಡಬಹುದು. ಇದೊಂದು ಗ್ಲೋಬಲ್ ಅಪಾರ್ಚುನಿಟಿ ಆಗಿರತ್ತೆ. So all over the world ಒಳಗಡೆ, world world wide world world wide ಒಳಗಡೆ ಈ ಒಂದು ಆಪರ್ಚುನಿಟಿ ಆ ನಡೀತಾ ಇದೆ, ರನ್ ಆಗ್ತಾ ಇದೆ. ಈ ಒಂದು ಇಂಡಸ್ಟ್ರಿ ಗ್ರೋತ್ ಆಗ್ತಾ ಇದೆ. ಆ ಒಂದು ಇಂಡಸ್ಟ್ರಿ ಎಲ್ಲ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಅವ್ರ ಲೈಫ್ ಅಂಡ್ ಕೆರಿಯರ್ ನ ಬಿಲ್ಡ್ ಮಾಡ್ತಾ ಇದೆ ಈ ಒಂದು ಇಂಡಸ್ಟ್ರಿ. ಸೊ ಅದ್ರ ಜೊತೆಗೆ ಇದೊಂದು ಟೆಕ್ನಾಲಜಿ ಆಧಾರ ಆಧಾರವಾಗಿರ್ತಕ್ಕಂಥ ಬಿಸ್ನೆಸ್ ಆಗಿರುತ್ತೆ. ಈ ಒಂದು ಬಿಸ್ನೆಸ್ ನ ನಾವು ಮಾಡೋ ಮೂಲಕ ನಮ್ಮ ಲೈಫ್ ಅಂಡ್ ಕೆರಿಯರ್ ನ ನಾವು ಕೂಡ ಬಿಲ್ಡ್ ಮಾಡ್ಕೋಬಹುದು. ಯಾಕಂದ್ರೆ ನಮ್ಮ ಲೈಫ್ ಅಂಡ್ ಕೆರಿಯರ್ ಬಿಲ್ಡ್ ಆಗ್ಲಿಕ್ಕೆ ಏನೆಲ್ಲ ಬೇಕು ನೋಡಿ ನಮಗೆ, ಅದೆಲ್ಲವೂ ಕೂಡ ಸಿಗ್ತಾ ಇದೆ. ಕೆಲವೊಂದು ಇಂಡಸ್ಟ್ರಿ ಕೂಡ ಕೆಲವೊಂದು ಇಂಡಸ್ಟ್ರಿನಲ್ಲಿ ನಮಗ್ ಏನ್ ಬೇಕಾಗಿದೆ ಅದು ಅಬಂಡೆಂಟ್ ಆಗಿ ಸಿಗ್ತಾ ಇರೋದಿಲ್ಲ. ಅಬಂಡೆಂಟ್ ಮೀನ್ಸ್ ಅಪಾರವಾದ ಅಪಾರವಾಗಿ ಸಿಗ್ತಾ ಇರೋದಿಲ್ಲ. ನೀವ್ ಯಾವ್ದೊಂದು ಯಾವ್ದೋ ಒಂದು ಇಂಡಸ್ಟ್ರಿ ಕೆಲಸ ಮಾಡ್ತಾ ಇರ್ತೀರಿ, ಯಾವ್ದೋ ಜಾಬ್ ಅಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಹಣ ಬರ್ತಿರುತ್ತೆ, ತಕ್ಕ ಮಟ್ಟಿಗೆ ಬರ್ತಾ ಇರುತ್ತೆ. ಸೊ ಅದು ನಿಮ್ಮ ಫೈನಾನ್ಷಿಯಲ್ ಒಂದು ಸ್ಟೇಟಸ್ ನ ನೆಕ್ಸ್ಟ್ ಲೆವೆಲ್ ಚೇಂಜ್ ಮಾಡೋ ಲೆವೆಲ್ ಅಲ್ಲಿ ಬರ್ತಾ ಇರಲ್ಲ. ಬಟ್ ಈ ಒಂದು ಇಂಡಸ್ಟ್ರಿ ಏನೇ ಕೊಟ್ರೆ ಅಬಂಡೆಂಟ್ ಆಗಿ ಕೊಡುತ್ತೆ, ಅಪ ಅಪಾರವಾದಂತದನ್ನು ಕೊಡ್ತಾ ಬರುತ್ತೆ. ಅದ್ರ ಅಪಾರವಾಗಿ ನಮ್ಮ ಲೈಫ್ ಅಲ್ಲಿ ನಾವು ಬೇಡ್ಕೊಂಡ್ರೆ ಬರ್ತಾ ಇದೆ ಅಂತಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಲೈಫ್ ನ ಸಕ್ಸಸ್ಫುಲ್ ನಡ್ಸ್ಕೋಬಹುದು. ಅಲ್ಲಿಗೆ ಈ ಒಂದು ಇಂಡಸ್ಟ್ರಿ ಮೂಲಕ ಇದೆಲ್ಲವನ್ನು ಕೂಡ ಪಡ್ಕೊಳ್ಳಕ್ಕೆ ನಾವು ಕೂಡ ಪಡ್ಕೊಳ್ಬಹುದು ಅಂತಂದ್ರೆ ಏನ್ ಮಾಡ್ಬೇಕು ಗೊತ್ತಾ? ಏನ್ ಮಾಡ್ದಾಗ ಇದು ಸಿಗುತ್ತಂದ್ರೆ ಹೆಸರ ಹೇಳ್ತಾ ಇದೆ ನಿಮ್ಗೆ ಸ್ನೇಹಿತರೆ, ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದ್ರೆ network is equal to net worth.
ಸೊ ನಮ್ಮ ಹತ್ರ ಒಳ್ಳೆ ನೆಟ್ವರ್ಕ್ ಇತ್ತು ಅಂತ ತಿಳ್ಕೊಳ್ಳಿ, ನಮ್ಮ ನೆಟ್ವರ್ಕ್ ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಅಂದ್ರೆ ನಮ್ಮ ಹಣಕಾಸಿನ ಸ್ಥಿತಿನೂ ಕೂಡ ಚೆನ್ನಾಗಾಗತ್ತೆ. ಸೊ ಅಲ್ಲಿಗೆ ನಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡೋ ಮೂಲಕ, ನಮ್ಮ ಕಮ್ಯುನಿಟಿನ ಬಿಲ್ಡ್ ಮಾಡೋ ಮೂಲಕ, ನಮ್ಮ ಟೀಮ್ ನ ಬಿಲ್ಡ್ ಮಾಡೋ ಮೂಲಕ ಇವತ್ತು ನಾವು ಇಲ್ಲಿ ಲಕ್ಷಾಂತರ ಹಣದಿಂದ ಕೋಟ್ಯಾಂತರ ಹಣನ ಕೂಡ ಗಳಿಸಬಹುದು. ಹೇಗಂತೀರಾ? ಸೊ ಇವತ್ತು ನೋಡಿ ಸ್ನೇಹಿತರ, ಪ್ರತಿ ತಿಂಗಳಿಗೆ ಕಡಿಮೆ ಅಂದ್ರೂ ಕೂಡ ಲಕ್ಷಾಂತರ ಹಣದಿಂದ ಕೋಟ್ಯಾಂತರ ರೂಪಾಯಿ ಹಣನ ಯಾರೆಲ್ಲ ಯಾವುದೇ ಇಂಡಸ್ಟ್ರೀಸ್ ಅರ್ನ್ ಮಾಡ್ತಾ ಇದಾರೆ ಅಂತಂದ್ರೆ, ಸೊ ಅಲ್ಲಿ ಬೇಸ್ ಇಂಪಾರ್ಟೆಂಟ್, ಯಾವ ಬೇಸ್ ಅಲ್ಲಿ ದುಡ್ಡು ಬರ್ತಾ ಇದೆ ಅಂತ ನೋಡಿದಾಗ ಅಲ್ಲಿ ಅವ್ರ ಹತ್ರ ಕಮ್ಯುನಿಟಿ ಇರುತ್ತೆ, ನೆಟ್ವರ್ಕ್ ಇರುತ್ತೆ, ಒಂದು ಟೀಮ್ ಇರುತ್ತೆ. ಆ ಟೀಮ್ ನ ಇಟ್ಕೊಂಡು ಟೀಮ್ ಜೊತೆ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಅನ್ಫಾರ್ಚುನೇಟ್ಲಿ ಅಬಂಡೆಂಟ್ ಆಗಿ ಹಣ ಬರ್ತಾ ಇರುತ್ತೆ, ಅಪಾರವಾದಂತ ಹಣನ ಅರ್ನ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ನಾವು ಕೂಡ ಸಿಂಪಲ್ ನಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡೋ ಮೂಲಕ, ನಮ್ಮ ಕಮ್ಯುನಿಟಿ ನ ಬಿಲ್ಡ್ ಮಾಡೋ ಮೂಲಕ ನಾವು ಅಪಾರವಾದಂತ ಸಂಪತ್ನ ಅರ್ನ್ ಮಾಡ್ತಾ ಹೋಗ್ಬೋದು ಸ್ನೇಹಿತರೆ, ಈ ಒಂದು ಇಂಡಸ್ಟ್ರಿ ಮೂಲಕ. ಅಲ್ಲಿಗೆ ಒಂದ್ ಕ್ಲಾರಿಫೈ ಆಯ್ತು ನಿಮಗೆ, ನಮ್ಮ ನೆಟ್ವರ್ಕ್ ಬಿಲ್ಡ್ ಆಗ್ಬೇಕಷ್ಟೇ. ಸೊ ಈ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಮೊದಲೇ ಪ್ರೆಸೆಂಟೇಷನ್ ಅಲ್ಲಿ ನಿಮಗೆ ಸ್ಟಾರ್ಟಿಂಗ್ ಒಂದೇ ಸ್ಲೈಡ್ ಅಲ್ಲೇ ಕೊಟ್ಬಿಟ್ಟಿದೀವಿ. ಇಲ್ಲಿ ಯಾರಿಗೂ ಕೂಡ ನೀವು ರೆಫರ್ ಮಾಡೋ ಅವಶ್ಯಕತೆ ಇಲ್ಲ ನಿಮ್ಮ ಕಾಂಟ್ಯಾಕ್ಟ್ ನವ್ರಿಗೆ ಅಂತ ಹೇಳ್ಬಿಟ್ಟಿದೀವಿ. ಸೊ ಅಲ್ಲಿಗೆ ರೆಫರ್ ಮಾಡಿದ್ರೆ ಈ ಒಂದು ಇಂಡಸ್ಟ್ರಿ ಮೂಲಕ ನಮ್ಮ ಕಮ್ಯುನಿಟಿನ ಬಿಲ್ಡ್ ಮಾಡ್ಕೊಳ್ಳೋದು ಹೇಗೆ ಅಂತಂದ್ರೆ, ನಮ್ಮ ಒಂದು ಸಿಸ್ಟಮ್ ಕೊಡ್ತಾ ಇದೆ. ಆ ಸಿಸ್ಟಮ್ ಅಲ್ಲಿ ಸಿಗ್ತಕ್ಕಂತ ಒಂದಿಷ್ಟು ಬೆನಿಫಿಟ್ಸ್ ನ ನೀವು ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಗಳಿಗೆ ರೆಫರ್ ಮಾಡಿದ್ರೆ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡಬಹುದು. ಅವರ್ ಸಿಸ್ಟಮ್ ಬೆನಿಫಿಟ್ಸ್ ಏನ್ ಪ್ರೊವೈಡ್ ಮಾಡ್ತಾ ಇದೆ ಅಂದ್ರೆ, ನಿಮ್ಮ ಬಿಸ್ನೆಸ್ ನ ಬಿಲ್ಡ್ ಮಾಡ್ಲಿಕ್ಕೆ, ಈ ಒಂದು ಬಿಸ್ನೆಸ್ ನ ನಿಮ್ಮ ಬಿಸ್ನೆಸ್ ನ ಬಿಲ್ಡ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಮತ್ತೆ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ನಮ್ಮ ಸಿಸ್ಟಮ್ ಇಂದ ನೀವ್ ಏನ್ ಬೆನಿಫಿಟ್ ನ ತಗೊಳ್ತಾ ಇದ್ರಿ ಅಂದ್ರೆ ಸ್ನೇಹಿತರೆ, ಈ ಒಂದು ಬಿಸ್ನೆಸ್ ನ ಮಾಡ್ಲಿಕ್ಕೆ ನೀವು ಯಾವುದೇ ವ್ಯಕ್ತಿಗಳನ್ನ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ. ಯಾರಿಗೆ ಕೊಡ್ಬೇಕು ಈ ಒಂದು ಅಪರ್ಚುನಿಟಿ ಅಂತ ಹುಡುಕ್ಬೇಕು ಅವಶ್ಯಕತೆ ಇಲ್ಲ, ಯಾರಿಗೂ ಕೂಡ ರೆಫರ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಫೈನ್. ಅಲ್ಲಿಗೆ ಯಾರಿಗೂ ಕೂಡ ರೆಫರ್ ಮಾಡ್ತಾ ಇಲ್ಲ ಅಂತಂದ್ರೆ, ಸೊ ನೀವು ಈ ಒಂದು ಬಿಸ್ನೆಸ್ ನ ಬಿಲ್ಡ್ ಮಾಡ್ಲಿಕ್ಕೆ ಅಂತ ಹೋದಾಗ ನೀವು ಯಾವುದೇ ರೀತಿ ರಿಜೆಕ್ಷನ್ಸ್ ನ, ನೆಗೆಟಿವಿಟಿನ ನಿಮ್ಮ ಕಾಂಟ್ಯಾಕ್ಟ್ ನವ್ರ ಕಡೆಯಿಂದ ತಗೊಳ್ಳೋಂತ ಜರೂರತ್ ಬರಂಗಿಲ್ಲ. Because ಅವ್ರಿಗೆ ಅವಶ್ಯಕತೆ ಬಗ್ಗೆ ನೀವು ಪ್ರೆಸೆಂಟ್ ಕೊಡ್ಬೇಕನ್ನೋದು ಚಾನ್ಸೇ ಇಲ್ಲ. ಫೈನ್, ರೈಟ್. ಸೊ ಅಲ್ಲಿಗೆ ಇದೆರಡು ಕೆಲಸ ನೀವು ಮಾಡದೇ ಇದ್ರು ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ಈ ಒಂದು ನಮ್ಮ ಸಿಸ್ಟಮ್ ಮೂಲಕ ನಿಮ್ಮ ನೆಟ್ವರ್ಕ್ ಬಿಲ್ಡ್ ಆಗುತ್ತೆ ವೆರಿ ಅಂಡ್ ವೆರಿ ಫಾಸ್ಟ್ ಆಗಿ. ಎಸ್, ಅಲ್ಲಿಗೆ ಈ ಒಂದು ಇನ್ಫಾರ್ಮೇಶನ್ ತಗೊಂಡಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ವಂಡರ್ ಅನ್ಸುತ್ತೆ, ಹೇಗ್ ಪಾಂಡು ಸರ್ ಸಾಧ್ಯ ಇದು? ಯಾರಿಗೂ ಕೂಡ ನೆಟ್ವರ್ಕ್ ಅಲ್ಲಿ ನಮ್ಮ ರೆಫರ್ ಮಾಡ್ಬೇಡ ಅಂತ ಹೇಳ್ತಾ ಇದ್ರಿ, ಬಟ್ ನಾವೆಲ್ಲವೂ ಕೂಡ ನಮ್ಮ ಲೈಫ್ ಅಲ್ಲಿ ಏನ್ ಬೇಕೋ ಅದೆಲ್ಲವೂ ಕೂಡ ಅಬಂಡೆಂಟ್ ಆಗಿ ಅಪಾರವಾಗಿ ಸಿಗ್ಬೇಕಂತಂದ್ರೆ ನಮ್ಮ ಹತ್ರ ನೆಟ್ವರ್ಕ್ ಇರ್ಬೇಕಂತ ಹೇಳ್ತಾ ಇದ್ರೆ, ಆ ನೆಟ್ವರ್ಕ್ ನ ಬಿಲ್ಡ್ ಮಾಡೋಣ ಅಂತ ನಾವು ಡಿಸೈಡ್ ತಗೊಳ್ತಾ ಇದ್ರೆ, ಬಟ್ ನೀವ್ ಹೇಳ್ತಾ ಇದ್ರಿ ಯಾರಿಗೂ ಕೂಡ ರೆಫರ್ ಮಾಡ್ಬೇಡ್ರಿ ಅಂತೇಳಿ, ಬಟ್ ಹೇಗೆ ಪಾಸಿಬಿಲಿಟಿ ಆಗತ್ತೆ, ಇದು ಒಂಥರ ನಂಗೆ ವಂಡರ್ ಅನ್ಸುತ್ತೆ ಅಂತ ಹೇಳ್ತಾ ಇರ್ತೀರಿ. ಫೈನ್. ಸೊ ಇದು ಇದು ಪಾಸಿಬಿಲಿಟಿ ಇದನ್ನ ರಿಯಲಿ ಪಾಸಿಬಲ್ ಆಗತ್ತೆ ಅಂತ ಕೇಳ್ತಿರ್ತಾರ. ಬನ್ನಿ ಸ್ನೇಹಿತರೆ, ನಮ್ಮ ಒಂದು ಏನು ಒಂದು ಆಪರ್ಚುನಿಟಿ ಪ್ರೊವೈಡ್ ಮಾಡ್ತಾ ಇದೀವಿ, ಈ ಒಂದು ಆಪರ್ಚುನಿಟಿ ಮೂಲಕ ನಿಮ್ಮ ನೆಟ್ವರ್ಕ್ ನ ಅನ್ಲಿಮಿಟೆಡ್ ಆಗಿ ವೆರಿ ಫಾಸ್ಟ್ ಆಗಿ ಬಿಲ್ಡ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ ನಿಮ್ಮ ಪರ್ಸನಲ್ ರೆಫರೆನ್ಸ್ ನ ಮಾಡ್ದೇನೆ. ಸೊ ಅದ್ ಹೇಗಂತ ಹೇಳ್ತೇನೆ ಸ್ನೇಹಿತರೆ. ಸೊ ಈ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳೋಕೆ, ನಿಮ್ಮ ಕಮ್ಯುನಿಟಿ ನ ಬಿಲ್ಡ್ ಮಾಡ್ಕೊಳ್ಳೋಕೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಕಂಪನಿನ ಪ್ರೊವೈಡ್ ಮಾಡುತ್ತಾ ಇರುತ್ತೆ every day hundred interested leads ನ.
ಪ್ರತಿದಿನ ಪ್ರೊವೈಡ್ ಮಾಡುತ್ತ. ಅಲ್ಲಿಗೆ ತಿಂಗಳ ದಿನಕ್ಕೆ ತಾವು ಹಂಡ್ರೆಡ್ ಲೀಡ್ಸ್ ಪ್ರೊವೈಡ್ ಮಾಡ್ತಾ ಇದೆ ಅಂತಂದ್ರೆ ಹತ್ತತ್ತ ತಿಂಗಳಿಗೆ ಮೂರು ಸಾವಿರದ ಇಂಟ್ರೆಸ್ಟ್ ಲೀಡ್ಸ್ ನ ನಿಮ್ ಕಂಪನಿನೇ ಕೊಡುತ್ತ. ಸೊ ಮ್ಯಾಕ್ಸಿಮಮ್ ನಿಮ್ಮ ಕಾಂಟ್ಯಾಕ್ಟ್ ಇದ್ರೆ ಎಷ್ಟು ಜನ ಇರ್ಬೋದು? ಹಂಡ್ರೆಡ್ ಜನ, two hundred, three hundred, four hundred, maximum thousand peoples ಇರ್ಬೋದಾ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ? ಸೊ ಅವ್ರಕ್ಕಿಂತ ಹೆಚ್ಚಾಗಿನೇ ನಿಮ್ ಕಂಪ್ನಿನೇ ಲೀಡ್ಸ್ ನ ಪ್ರೊವೈಡ್ ಮಾಡ್ತಾ ಇರೋದ್ರಿಂದ, ಅದು ಕೂಡ ಇಂಟ್ರೆಸ್ಟ್ ಲೀಡ್ಸ್ ಕೊಡ್ತಾ ಇರೋದ್ರಿಂದ ನಿಮ್ಮ ನೆಟ್ವರ್ಕ್ ಇನ್ನೂ ಫಾಸ್ಟ್ ಆಗಿ ಬಿಲ್ಡ್ ಆಗುತ್ತೆ. ಚಿಂತೆ ಯಾಕೆ ಮಾಡ್ತಾರೆ? ನಿಮ್ಮ ಕಾಂಟ್ಯಾಕ್ಟ್ ನವರೇ ಬಂದು ಬಿಸ್ನೆಸ್ ನ ಬಿಲ್ಡ್ ಮಾಡ್ಬೇಕಂತ ಹೇಳಿ ಅವರೇ ನಿಮ್ಮ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೇಕು, ಅವ್ರಿಗೆ ಪ್ರೆಸೆಂಟೇಷನ್ ಕೊಟ್ಕೊಂಡು ಅವ್ರ ಜೊತೆ ಟೀಮ್ ಬಿಲ್ಡ್ ಮಾಡ್ಕೊಂತ ಯಾಕೆ ಥಿಂಕ್ ಮಾಡ್ತೀರಾ? ಕಂಪನಿನೇ ಪ್ರೊವೈಡ್ ಮಾಡ್ತಾ ಇದಲ್ಲ, ಚಿಂತೆ ಬೇಡ ಅಲ್ಲಿಗೆ. ಅದು ಕೂಡ ಎವ್ರಿ ಡೇ ಹಂಡ್ರೆಡ್ ಲೀಡ್ಸ್ ಅಂದ್ರೆ ಹತ್ತತ್ತು ತಿಂಗಳಿಗೆ ಮೂರ್ ಸಾವಿರ ಜನ ಲೀಡ್ಸ್ ಅದು ಎವ್ರಿ ಮಂತ್ ಸಿಗ್ತಾ ಇರುತ್ತೆ ನಿಮ್ಮ ಬಿಸ್ನೆಸ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ. ಅಲ್ಲಿಗೆ ಕಂಪನಿನ ಲೀಡ್ಸ್ ನ ಪ್ರೊವೈಡ್ ಮಾಡ್ತಾ ಇರೋದ್ರಿಂದ ನಿಮ್ಮ ಸಿಂಪಲ್ ಟಾಸ್ಕ್, ನಿಮ್ಮ ವರ್ಕ್ ಏನ್ ಗೊತ್ತಾ, ನಾವು ಕೊಡುವಂತ ಲೀಡ್ಸ್ ನ ಇಟ್ಕೊಂಡೇ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳುವಂಥದ್ದು. ಅದು ಕೂಡ ನಿಮ್ಮ ಪರ್ಸನಲ್ ರೆಫರೆನ್ಸ್ ಕಾಂಟ್ಯಾಕ್ಟ್ಸ್ ಇಲ್ಲದೆ, ಎಕ್ಸಿಸ್ಟಿಂಗ್ ಕಾಂಟ್ಯಾಕ್ಟ್ಸ್ ಕಾಂಟ್ಯಾಕ್ಟ್ಸ್ ಅಲ್ಲಿ ಯಾರಿಗೂ ಕೂಡ ಈ ಒಂದು ಬಿಸ್ನೆಸ್ ಅವಕಾಶ ನೀವು ಕೊಡದೇನೆ ಕಂಪನಿ ಲೀಡ್ಸ್ ನ ಪ್ರೊವೈಡ್ ಮಾಡುತ್ತೆ. ಅದ್ರ ಮೂಲಕನೇ ನಿಮ್ಮ ನೆಟ್ವರ್ಕ್, ನಿಮ್ಮ ಕಮ್ಯುನಿಟಿ, ನಿಮ್ಮ ಟೀಮ್ ನ ಬಿಲ್ಡ್ ಮಾಡ್ಕೊಳ್ಳುವಂಥದ್ದು. ಅದ್ರ ಜೊತೆಗೆ ಏನ್ ಕಂಪನಿ ಲೀಡ್ಸ್ ನ ಪ್ರೊವೈಡ್ ಮಾಡುತ್ತೆ ಅದು ಅಷ್ಟೇ ಎಫೆಕ್ಟಿವ್ ಆಗಿ ನಿಮ್ಮ ಒಂದು ಬಿಸ್ನೆಸ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ, ನಿಮ್ಮ ಟೀಮ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ನಾವು ಕೊಡುವಂತ ಲೀಡ್ಸ್ ನಿಮ್ಗೆ ಹೆಲ್ಪ್ ಆಗ್ತಾ ಬರ್ತವೆ. ಸೊ ಅಲ್ಲಿಗೆ ಸೊ ಆ ಟೀಮ್ ಹೇಗೂ ಕನೆಕ್ಟ್ ಆಗ್ತಾ ಬಂದ್ಬಿಡ್ತು. ಆ ಟೀಮ್ ಇಂದ ಬರುವಂತ ಹಣ unfortunately every month company leads provide ಮಾಡ್ತಾ ಇರೋದ್ರಿಂದ ಯಾರೆಲ್ಲ ಈ ಬಿಸ್ನೆಸ್ ನ ತಗೊಳ್ತಾರೆ ಪ್ರತಿಯೊಬ್ಬರು ಕೂಡ ಲೀಡ್ಸ್ ನ ಕಂಪನಿನೇ ಕೊಡ್ತಾ ಇರೋದ್ರಿಂದ ಅನ್ಲಿಮಿಟೆಡ್ ಆಗಿ ಅಂಡ್ ವೆರಿ ಫಾಸ್ಟ್ ಆಗಿ ನಿಮ್ ಟೀಮ್ ಹೆಂಗು ಬಿಲ್ಡ್ ಆಗ್ಬಿಡುತ್ತೆ. ಟೀಮ್ ಬಿಲ್ಡ್ ಆದ ನಂತರ ಅಲ್ಲಿಂದ ಬರ್ತಕ್ಕಂತ ಹಣನು ಕೂಡ ಸ್ನೇಹಿತರ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಅಷ್ಟೇ ಸಸ್ಟೈನಬಲ್ ಹಣ ಬರುತ್ತೆ, ಅಷ್ಟೇ ಗ್ರೋತ್ ಇರುತ್ತೆ. ಆ ಸಸ್ಟೈನಬಲ್ ಬರ್ತಕ್ಕಂತ ಹಣ ನಿಮ್ಮ ಲೈಫ್ ಅಂಡ್ ಕೆರಿಯರ್ ನ ಬಿಲ್ಡ್ ಮಾಡೋ ಹಣ ಬರುತ್ತೆ. ಅಂದ್ರೆ ಅಪಾರವಾದಂತ ಸಂಪತ್ನ ಈ ಒಂದು ಇಂಡಸ್ಟ್ರಿ ಮೂಲಕ, ನಮ್ಮ ಸಿಸ್ಟಮ್ ಕೊಡ್ತಕ್ಕಂತ ಬೆನಿಫಿಟ್ಸ್ ಮೂಲಕ ಅನ್ಲಿಮಿಟೆಡ್ ಆಗಿ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳೋ ಮೂಲಕ ನೀವು ಪಡ್ಕೊಳ್ತಾ ಹೋಗ್ಬೋದು ಸ್ನೇಹಿತರು. ಅಲ್ಲಿಗೆ ಈ ಒಂದು ಅಪರ್ಚುನಿಟಿನ, ಈ ಒಂದು ಬೆನಿಫಿಟ್ಸ್ ನ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳೋಕೆ ಬೈ ಸಿಸ್ಟಮ್, ಬೈ ಡಿಫಾಲ್ಟ್ ಆಗಿ ಕಂಪನಿ ಕಡೆಯಿಂದ ಬಿಲ್ಡ್ ಮಾಡ್ಕೊಳಕ್ ಒಂದು ಒಳ್ಳೆ ಅವಕಾಶ ಕೊಡ್ತಕ್ಕಂತ ಕಂಪನಿ ಹೆಸರು ಬಂದ್ಬಿಟ್ಟು, ಸೊ ಆ ಒಂದು ಕಂಪನಿ ನಿಮ್ಮನ್ನ ಎಲ್ಲರನ್ನು ಕೂಡ welcome ಮಾಡ್ಕೊಳ್ತೀನಿ. Welcome to YUVASPOORTI Ventures Private Limited. So ಮೂಲತಃ ಕರ್ನಾಟಕ ಬೇಸ್ಡ್ ಕಂಪನಿ, ಬಾಗಲಕೋಟ್ ಡಿಸ್ಟ್ರಿಕ್ಟ್ ಹುನಗುಂದದಲ್ಲಿ ಕಂಪನಿಯ ಹೆಡ್ ಆಫೀಸ್ ಇದೆ. ಸೊ ಕಂಪನಿಗೆ ಸಂಬಂಧಪಟ್ಟಂತ ಲೀಗಲ್ ಡಾಕ್ಯುಮೆಂಟ್ಸ್, ನಮ್ಮ ನಿಮ್ಮೆಲ್ಲರ ಕರ್ನಾಟಕದ ಕಂಪನಿ ಇದು. ಸೊ ಆ ಕಂಪನಿ ಸಂಬಂಧಪಟ್ಟಂತ ಲೀಗಲ್ ಡಾಕ್ಯುಮೆಂಟ್ಸ್ ನ ಕೊಡ್ಬೋದು, ನೋಡ್ಬೋದು ನೀವು. The corporate identity number ಕೂಡ ನಿಮ್ಗೆ ಡಿಸ್ಪ್ಲೇ ಮಾಡಿದೀನಿ. Ministry of Corporate Affairs, M C A government under registration ತಗೊಂಡಂತ incorporation certification ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಅಂಡ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ತಗೊಂಡಕ್ಕಂತ ಒಂದು ಲೈಸೆನ್ಸ್ ಆಗಿರ್ಬೋದು, ಪ್ಯಾನ್ ಸರ್ಟಿಫಿಕೇಶನ್ ಎಲ್ಲವೂ ಕೂಡ ನಿಮ್ಗೆ ಲೈವ್ ಡಿಸ್ಪ್ಲೇ ಮಾಡ್ತಾ ಇದೀನಿ. ಅಂದ್ರೆ ಈ ಒಂದು ಸಂಸ್ಥೆ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆಗಿ ಈ ಒಂದು ಬಿಸ್ನೆಸ್ ನ ಆಲ್ ಓವರ್ the ಇಂಡಿಯಾದೊಳಗಡೆ ಮಾಡ್ತಾ ಇದೆ ಇವತ್ತು. ಎಸ್, ಅಲ್ಲಿಗೆ ಈ ಒಂದು ಬಿಸ್ನೆಸ್ ಮೂಲಕ ನಾವು ಕೂಡ ನಾವು ಇದರ ಆಸ್ ಅ ಡಿಸ್ಟ್ರಿಬ್ಯೂಟರ್ ಆಗಿ, ಜಸ್ಟ್ ಆಸ್ ಅ ಫ್ರೀಲಾನ್ಸರ್ ಆಗಿ ಸೇರ್ಪಡೆ ಆಗೋ ಮೂಲಕ ನಾವು ಕೂಡ ನಮ್ಮ ಲೈಫ್ ಅಂಡ್ ಕೆರಿಯರ್ ನ ಬಿಲ್ಡ್ ಮಾಡ್ಕೋಬಹುದು, ನಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡೋದ್ ಜೊತೆಗೆ. ಅಲ್ಲಿಗೆ ಈ ಒಂದು ಬಿಸ್ನೆಸ್ ನ ನಾವು ಸ್ಟಾರ್ಟ್ ಮಾಡ್ತೀವಿ, ಇದ್ರ ಮೂಲಕ ನಮ್ಮ ಕೆರಿಯರ್ ನ ಬಿಲ್ಡ್ ಮಾಡ್ಕೋತೀವಿ ಅನ್ನೋದಾದ್ರೆ ಸ್ನೇಹಿತರೆ, ಸ್ಟಾರ್ಟ್ ಮಾಡಿ ನಿಮ್ಮ ಕೆರಿಯರ್ ಜರ್ನಿನ.
ನಮ್ ಜೊತೆ. Start your career journey. ನಿಮ್ಮ ಲೈಫ್ ನ ಬಿಲ್ಡ್ ಮಾಡುವಂತ ಒಂದು ಪ್ಯಾಕೇಜ್ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಆ ಒಂದು ಪ್ಯಾಕೇಜ್ ನ ಒನ್ ಟೈಮ್ ಪರ್ಚೇಸ್ ಮಾಡೋ ಮೂಲಕ ನಿಮ್ಮ ಕೆರಿಯರ್ ಜರ್ನಿ ಸ್ಟಾರ್ಟ್ ಮಾಡಿ. ಆ ಒಂದು ಟೂ ತೌಸಂಡ್ ರುಪೀಸ್ ಪ್ಯಾಕೇಜ್ ಗೆ ಕಂಪನಿ ನಿಮಗೆ ಪ್ರೊವೈಡ್ ಮಾಡ್ತಾ ಇರುತ್ತೆ ಒಂದು ಲೈಫ್ ಎಜುಕೇಶನ್ ಕೋರ್ಸ್ ನ, ಒಂದು ಕರಿಯರ್ ಬಿಲ್ಡಿಂಗ್ ಪ್ರೋಗ್ರಾಮ್ ನ ಪ್ರೊವೈಡ್ ಮಾಡುತ್ತೆ. ಆ ಒಂದು ಕೋರ್ಸ್ ಮೂಲಕ ನಿಮ್ಮ ಲೈಫ್ ನ ನಾಲೆಜ್ ಆಧಾರಿತವಾಗಿ ನಿಮ್ಮ ಲೈಫ್ ನ ನೀವು ಹೇಗ್ ಬೇಕು ಹಾಗೆ ಬಿಲ್ಡ್ ಮಾಡ್ಕೋಬಹುದು. ಒಂದು ಬೈ ಪ್ರಾಡಕ್ಟ್ ಆಗಿ ಕೊಡ್ತಾ ಇದೆ. Then ಒಂದು ಪ್ರಾಡಕ್ಟ್ ಡಿಸ್ಕೌಂಟ್ ವೋಚರ್ ನ ಪ್ರೊವೈಡ್ ಮಾಡುತ್ತೆ. ಮತ್ತೆ ಇನ್ಸ್ಟಂಟ್ ಕ್ಯಾಶ್ ಬ್ಯಾಕ್ ಅಂತ ಹೇಳಿ ಟೂ ತೌಸಂಡ್ ರುಪೀಸ್ ನ ಪ್ರೊವೈಡ್ ಮಾಡುತ್ತೆ. ಅದೆರಡು ಪ್ರಾಡಕ್ಟ್ಸ್ ಅಲ್ದೇನೆ ಇನ್ಸ್ಟಂಟ್ ಆಗಿನೇ ನಿಮಗೆ ಜಸ್ಟ್ ಟೂ ತೌಸಂಡ್ ರುಪೀಸ್ ಅಂದ್ರೆ ತಕ್ಷಣವೇ ನಿಮ್ ಹಣನ ಕೂಡ ಕೊಟ್ಬಿಡ್ತೀವಿ. ಸೊ ಅಲ್ಲಿಗೆ ನೀವು ಕೊಟ್ಟಂತ ಪ್ಯಾಕೇಜ್ ಅಮೌಂಟ್ ಕೂಡ ನಿಮ್ಗೆ ಇನ್ಸ್ಟೆಂಟ್ ಆಗಿ ರಿಟರ್ನ್ ಸಿಗುತ್ತೆ. ಆ ಬರ್ದಂತ ಇನ್ಸ್ಟೆಂಟ್ ಹಣ ನಿಮ್ಗೆ ಇನ್ಕಮ್ ಆಗಿ ಕನ್ವರ್ಟ್ ಆಗಿರೋದ್ರಿಂದ ಆ ಇನ್ಕಮ್ ಅಲ್ಲಿ ಪ್ರತಿ ಒಂದು ರೂಪಾಯದಲ್ಲೂ ಕೂಡ ಸಮ್ ಲೀಗಲಿ ಡಿಡಕ್ಷನ್ಸ್ ಇರುತ್ತೆ. ಅದಕ್ಕೋಸ್ಕರ ಫೈವ್ ಪರ್ಸೆಂಟ್ ಡಿಡಕ್ಟ್ ಮಾಡ್ತೀವಿ ಫಾರ್ ಟಿ ಡಿ ಎಸ್ ಗೋಸ್ಕರ. ಇನ್ನು ನೆಕ್ಸ್ಟ್ ಟ್ವೆಂಟಿ ಪರ್ಸೆಂಟ್ ಡಿಡಕ್ಟ್ ಮಾಡ್ತೀವಿ ಫಾರ್ ಆಟೋ ರಿಬರ್ತ್ ಗೋಸ್ಕರ. ಇನ್ನು ಮಿಕ್ಕಿರ್ತಕ್ಕಂಥ seventy five percent net incentive ಏನ್ ಬರುತ್ತೆ ನೋಡಿ, ಹತ್ತತ್ತು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ನಿಮ್ಗೆ ನೆಟ್ ಇನ್ಸೆಂಟಿವ್ ಆಗಿ ನಿಮ್ಗೆ ಸಿಗುವಂತದ್ದು. ರೈಟ್ ಸ್ನೇಹಿತರೆ, ಅಲ್ಲಿಗೆ ಈ ಒಂದು ಬಿಸ್ನೆಸ್ ನ ಜಸ್ಟ್ ಟೂ ತೌಸಂಡ್ ಪ್ಯಾಕೇಜ್ ಅಲ್ಲಿ ಸ್ಟಾರ್ಟ್ ಮಾಡ್ತೀರಾ, ಯಾವುದೇ ರೀತಿ ರಿಸ್ಕ್ ಇಲ್ದಾನೆ. ಅಲ್ಲಿಗೆ ನಮ್ಮ ಈ ಒಂದು ಪ್ಯಾಕೇಜ್ ನ ಆಕ್ಟಿವೇಟ್ ಮಾಡ್ಕೊಂಡು ನೆಕ್ಸ್ಟ್ ಸೆಕೆಂಡ್ ಇಂದ ನಮ್ಮ ಕಂಪನಿಯ ಆಸ್ ಅ ಆಕ್ಟಿವ್ ಡಿಸ್ಟ್ರಿಬ್ಯೂಟರ್ ಗಳಾಗ್ತೀರಾ ನೀವು, ಅದೇ ಆಕ್ಟಿವ್ ಫ್ರೀಲಾನ್ಸರ್ ಆಗ್ತೀರಾ. ಅಲ್ಲಿಗೆ ನಿಮ್ಮ ವರ್ಕ್ ಸ್ಟಾರ್ಟ್ ಆಗುತ್ತೆ. ಈ ಒಂದು ಬಿಸ್ನೆಸ್ ನ ಮಾಡ್ತಾ ಹೋಗ್ತೀರಾ, ನಾವು ಕೊಡುವಂತ ಲೀಡ್ಸ್ ಮೂಲಕ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ತಾ ಹೋಗ್ತೀರಾ. ಅಲ್ಲಿಗೆ ನಮ್ಮ ಕಂಪನಿಯ ಫ್ರೀಲಾನ್ಸರ್ ಆಗಿರೋದ್ರಿಂದ ನಿಮ್ಮ ಫ್ರೀಲಾನ್ಸರ್ ಒಂದು ವರ್ಕ್ ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. ಆಫ್ಟರ್ ಆಕ್ಟಿವೇಶನ್ ನಿಮ್ಮ ವರ್ಕ್ ಏನು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹೇಗೂ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಈ ಒಂದು ಇಂಡಸ್ಟ್ರಿ ಎಲ್ಲವನ್ನೂ ಕೂಡ ಪಡ್ಕೊಳ್ಳಿಕ್ಕೆ ಕಂಪನಿಯ ಲೀಡ್ಸ್ ನ ಪ್ರೊವೈಡ್ ಮಾಡ್ತಾ ಇದೆ ನಿಮ್ಮ ಟೀಮ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ. ಸಿಂಪಲ್ ಟಾಸ್ಕ್ ಏನ್ ಗೊತ್ತಾ, ಜಸ್ಟ್ ಒಂದು ನಿಮ್ಮ ವಾಟ್ಸ್ಆಪ್ ಮೂಲಕ ಕಂಪನಿ ಒಂದು ಪ್ರೆಸೆಂಟೇಶನ್, ಒಂದು ಇನ್ವೈಟೇಷನ್ ಮೆಸೇಜ್ ನ ನಿಮ್ಮ ವಾಟ್ಸ್ಆಪ್ ಮೂಲಕ ಕಳಿಸೋ ಮೂಲಕ ನಾವು ಕೊಡುವಂತ ಲೀಡ್ಸ್ ಗಳು ಜಸ್ಟ್ ಕಳಿಸಿದ್ರೆ ಸಾಕು. ಇಷ್ಟೇ ಇರೋ ಕೆಲಸ. ಯಾವ ವ್ಯಕ್ತಿಗೂ ಕೂಡ ಫೋನ್ ಮಾಡಿ ನೀವು ಕಂಪನಿ ಬಗ್ಗೆ ಸಂಪೂರ್ಣ ಪ್ರೆಸೆಂಟೇಶನ್ ಕೊಡೋ ಅವಶ್ಯಕತೆ ಇಲ್ಲ. ಕೊಟ್ಟಂತ ಲೀಡ್ಸ್ ನ ಯೂಸ್ ಮಾಡ್ಕೊಂಡು ಅವ್ರು ಎಲ್ಲಿರ್ತಾರಲ್ಲ ಅಲ್ಲಿ ಹೋಗಿ ಮೀಟ್ ಮಾಡಿ ನಿಮ್ಮ ಒಂದು ಬಿಸ್ನೆಸ್ ಪ್ರೆಸೆಂಟೇಶನ್ ಕೊಡೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ವಾಟ್ಸ್ಆಪ್ ಮೂಲಕ, ನಿಮ್ಮ ವಾಟ್ಸ್ಆಪ್ ಮೂಲಕ ದಿನಕ್ಕೆ ಕಡಿಮೆ ಅಂದ್ರೆ ಒಂದು ಅರ್ಧ ಗಂಟೆ, ಒಂದು ಹಾಫ್ ಅನ್ ಅವರ್ ಕೆಲಸನ ಸ್ಪೆಂಡ್ ಮಾಡಿ, ಟೈಮ್ ನ ಸ್ಪೆಂಡ್ ಮಾಡೋ ಮೂಲಕ ವಾಟ್ಸ್ಆಪ್ ಮೂಲಕ ಒಂದು ಮೆಸೇಜ್ ನ ಕಳಿಸ್ತೀರಾ. ಅದ್ರ ಮೂಲಕ ಇಂಟ್ರೆಸ್ಟ್ ಇರೋ ಟೀಮ್ ನಿಮ್ ಜೊತೆ ಕನೆಕ್ಟ್ ಆಗ್ತಾ ಬರ್ತಾರೆ ಈ ಒಂದು ಬಿಸ್ನೆಸ್ಗೆ. Because ಅವ್ರು ಹೇಗೆ ಕನೆಕ್ಟ್ ಆಗ್ತಾ ಬರ್ತಾರೆ ಅಂದ್ರೆ, ನಾವು ಪ್ರೊವೈಡ್ ಮಾಡ್ತಕ್ಕಂಥ ಎಲ್ಲಾ ಲೀಡ್ಸ್ ಗಳು ನಿಮ್ಗೆ ಅವ್ರಿಗೆ ರಿಕ್ವೈರ್ಮೆಂಟ್ ಇರುತ್ತೆ, ಅವರು ಕೂಡ ಸರ್ಚ್ ಮಾಡ್ತಾ ಇರ್ತಾರೆ. ನನ್ನ ಲೈಫ್ ಅಲ್ಲೂ ಕೂಡ ನನ್ಗೆ extra additional source of income ಬೇಕಾಗಿದೆ, ಅಥವಾ ನಂಗೆ ಯಾವ್ದೇ ರೀತಿ ಜಾಬ್ಸ್ ಇಲ್ಲ, ನಂಗೆ ಒಂದು ಹೊಸ ಜಾಬ್ ನ ನಾನು ಹುಡುಕ್ತಾ ಅಂತ ಹುಡುಕ್ತಾ ಇರ್ತಾರೆ ಪಾಪ. ಎಲ್ಲಿ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಏನೆಲ್ಲ ಸೋಷಿಯಲ್ ಮೀಡಿಯಾಗಳಿದಾವೆ ಅದೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಸರ್ಚ್ ಮಾಡ್ತಾ ಇರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಒಂದು ಒಳ್ಳೆ ಸಿಸ್ಟಮ್ ಅವ್ರಿಗೆ ಕಾಣಿಸ್ತಾ ಇರೋದಿಲ್ಲ. ಅದನ್ನ ನೀವು ನಿಮ್ಮ ಮೂಲಕ ಇಲ್ಲಿದೆ ಬನ್ನಿ, ನಮ್ಮ ಕರ್ನಾಟಕದ ವ್ಯಕ್ತಿಗಳೇ ಅದ್ಭುತ ಒಂದು ಕಾನ್ಸೆಪ್ಟ್ ನ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಲೈಕ್ ಪ್ರಾಡಕ್ಟ್, ಫಿಸಿಕಲ್ ಪ್ರಾಡಕ್ಟ್ಸ್ ನ ಪರ್ಚೇಸ್ ಮಾಡಿ ಅಥವಾ ಸೇಲ್ಸ್ ಮಾಡಲ್ದೇನೆ ಯಾರಿಗೂ ನೀವು ನಿಮ್ಮ ಫ್ರೆಂಡ್ಸ್ ಗಳಿಗೆ ರೆಫರ್ ಮಾಡದೆ ಒಂದು ಒಳ್ಳೆ ಹಣನ ಅರ್ನ್ ಮಾಡಬಹುದು ಆಸ್ ಎ ಫ್ರೀಲಾನ್ಸರ್ ಗಳಾಗಿ. ಸೊ ಈ ಒಂದು ಇನ್ಫಾರ್ಮೇಶನ್ ಜಸ್ಟ್ ವಾಟ್ಸ್ಆಪ್ ಮೂಲಕ ಅವ್ರು ಕಳಿಸ್ತೀರಾ, ಈ ಒಂದು ಆಪರ್ಚುನಿಟಿನ ಅವ್ರಿಗೆ ಪ್ರೆಸೆಂಟೇಶನ್ ಕೊಡಿಸ್ತೀರಾ. Then ಇದ್ರ ಮೂಲಕ ಕೊಡುವಂತ ಲೀಡ್ಸ್ ನಿಮ್ಗೆ ಟೀಮ್ ಆಗಿ ಕನ್ವರ್ಟ್ ಆಗ್ತಾ ವೆರಿ ಅಂಡ್ ವೆರಿ ಫಾಸ್ಟ್ ಆಗಿ ಬಂದ್ಬಿಡುತ್ತೆ. ಸೊ ಅಲ್ಲಿಗೆ ಬರುವಂತ ಟೀಮ್ ಇಂದ ಈ ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ ಒಂದು ಇನ್ಕಮ್ ನ ಪ್ರೊವೈಡ್ ಮಾಡ್ತಾ ಬರುತ್ತೆ ನಿಮ್ಗೆ. ಸೊ ಅಲ್ಲಿಗೆ ಟೂ ತೌಸಂಡ್ ಪ್ಯಾಕೇಜ್ ಒಂದು ಬಿಸ್ನೆಸ್ ಪ್ಲಾನ್ ಅನ್ನು ನಿಮ್ಗೆ ಶೋ ಮಾಡ್ತಾ ಇದೀನಿ. ಇಲ್ಲಿ ಒಂದು ಡೈಲಿ ಇನ್ಸೆಂಟಿವ್ ಚಾರ್ಟ್ ನ ಕೊಡ್ತಾ ಇದ್ದೀನಿ ನಿಮ್ಗೆ ಸ್ನೇಹಿತರೆ. ಈ ಒಂದು ಬಿಸ್ನೆಸ್ ಅಲ್ಲಿ ನಿಮ್ಗೆ ಹತ್ತತ್ರ ಒಂಬತ್ತು ಲೆವೆಲ್ ಇಂದ ಜನರೇ ಒಂಬತ್ತು ಜನರೇಷನ್ ಮೂಲಕ ನಿಮ್ಗೆ ಎವ್ರಿ ಡೇ ಇನ್ಸೆಂಟಿವ್ ಸಿಗ್ತಾ ಇರುತ್ತೆ. ಸೊ ಹೇಗೆ ನಿಮ್ಮ team up to ninth level by level wise level wise level wise ಏನ್ ಬಿಲ್ಡ್ ಆಗುತ್ತೆ, ಅದ್ರ ಮುಖಾಂತರ ನೀವು ಹಣನ ಅರ್ನ್ ಮಾಡ್ತಾ ಬರ್ತೀರಾ. For example, first level team ಇಂದ ಡೈಲಿ ಏಟ್ ರುಪೀಸ್ ಸಿಗುತ್ತೆ, ಸೆಕೆಂಡ್ ಲೆವೆಲ್ ಟೀಮ್ ಇಂದ ಡೈಲಿ ಸೆವೆನ್ ರುಪೀಸ್ ಸಿಗುತ್ತೆ, ಥರ್ಡ್ ಲೆವೆಲ್ ಟೀಮ್ ಇಂದ ಡೈಲಿ ಸಿಕ್ಸ್ ರುಪೀಸ್ ಸಿಗುತ್ತೆ, ಫೋರ್ತ್ ಲೆವೆಲ್ ಟೀಮ್ ಇಂದ ಡೈಲಿ ಫೈವ್ ರುಪೀಸ್ ಸಿಗುತ್ತೆ, ಫಿಫ್ತ್ ಲೆವೆಲ್ ಟೀಮ್ ಇಂದ ಡೈಲಿ ಫೋರ್ ರುಪೀಸ್ ಸಿಗುತ್ತೆ, ಸಿಕ್ಸ್ತ್ ಲೆವೆಲ್ ಟೀಮ್ ಇಂದ ಡೈಲಿ ಫೈವ್ ರುಪೀಸ್ ಸಿಗುತ್ತೆ, ಸೆವೆಂತ್ ಲೆವೆಲ್ ಟೀಮ್ ಇಂದ ಡೈಲಿ ಸಿಕ್ಸ್ ರುಪೀಸ್ ಸಿಗುತ್ತೆ, ಏಟ್ ಲೆವೆಲ್ ಟೀಮ್ ಇಂದ ಡೈಲಿ ಸೆವೆನ್ ರುಪೀಸ್ ಸಿಗುತ್ತೆ, ನೈನ್ತ್ ಲೆವೆಲ್ ಟೀಮ್ ಇಂದ ಡೈಲಿ ಏಟ್ ರುಪೀಸ್. ಹಾಗೆ ಪ್ರತಿ ದಿನನೂ ಕೂಡ ಸ್ನೇಹಿತರೆ ಈ ಒಂಬತ್ತು ಲೆವೆಲ್ ಏನ್ ನೆಟ್ವರ್ಕ್ ಬೆಳೀತಾ ಹೋಗುತ್ತೆ, ಅದ್ರ ಮೂಲಕ ಈ ರೀತಿ ಇನ್ಸೆಂಟಿವ್ ನ ನೀವು ತಗೊಳ್ತಾ ಬರ್ತೀರಾ. ಸಿಂಪಲ್, ಒಂದೇ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ ಒಂಬತ್ತು ಲೆವೆಲ್ ಬರ್ತಕ್ಕಂಥ ಟೀಮ್ ಇಂದ ನಿಮ್ಮ ಒಂದು ಇನ್ಕಮ್ ನ ಎನ್ಕ್ಯಾಶ್ ಮಾಡ್ಕೊಳ್ಬೇಕಂತಂದ್ರೆ ಜಸ್ಟ್ ಒನ್ ಟೈಮ್ ಹತ್ತು ಜನನ ನಿಮ್ಮ ಡೈರೆಕ್ಟ್ ರೆಫರಲ್ ಆದ್ರೆ ಮುಗಿದೋಯ್ತು. ಫಸ್ಟ್ ಲೆವೆಲ್ ಟೀಮ್ ಅಲ್ಲಿ ಟೆನ್ ಪೀಪಲ್ಸ್ ಬಂದಿದ್ರೆ ಆಯ್ತು, ಒಂಬತ್ತು ಲೆವೆಲ್ ಎಷ್ಟೇ ನೆಟ್ವರ್ಕ್ ಬಿಲ್ಡ್ ಆಗ್ತಾ ಹೋಗ್ಲಿ, ಅದ್ರ ಮೂಲಕ ಒಂದು ಒಳ್ಳೆ ಹಣನ ಅರ್ನ್ ಮಾಡ್ತಾ ಬರ್ತೀರಾ. ಈ ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ ಇದೊಂದು ಯೂನಿ ಲೆವೆಲ್ ಕಾನ್ಸೆಪ್ಟ್ ಆಗಿರುತ್ತೆ. ಇದರಲ್ಲಿ ಜಸ್ಟ್ ಟೂ ಮ್ಯಾಟ್ರಿಕ್ಸ್ ಅಲ್ಲಿ ಬಿಲ್ಡ್ ಆಗ್ತಾ ಹೋದ್ರೆ, ಜಸ್ಟ್ ಫಸ್ಟ್ ಲೆವೆಲ್ ನ ಹಿಡ್ಕೊಂಡು ಟೂ ಟೂ ಮ್ಯಾಟ್ರಿಕ್ಸ್ ಅಲ್ಲಿ ಟೀಮ್ ಬಿಲ್ಡ್ ಆಗ್ತಾ ಹೋದ್ರೆ ಅಪ್ ಟು ನೈನ್ತ್ ಲೆವೆಲ್ ವರೆಗೂ ಎಷ್ಟು ಮಟ್ಟದಲ್ಲಿ ಟೀಮ್ ಬಿಲ್ಡ್ ಆಗುತ್ತೆ, ಅದ್ರ ಮೂಲಕ ಎಷ್ಟು ಹಣನ ಅರ್ನ್ ಮಾಡ್ಕೋಬಹುದು ಅಂತ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಒಂದು ಜಸ್ಟ್ ಎಕ್ಸಾಂಪಲ್ ಚಾರ್ಟ್ ನ ನೋಡಿ, two into two level team daily incentive ಒಂದು ಎಕ್ಸಾಂಪಲ್ ಚಾರ್ಟ್ ನ ಶೋ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಂದು ಒಂಬತ್ತು ಲೆವೆಲ್ ಅಲ್ಲಿ ಜಸ್ಟ್ ಟೂ ಮ್ಯಾಟ್ರಿಕ್ಸ್ ಅಲ್ಲಿ ಟೀಮ್ ಬಿಲ್ಡ್ ಆಗ್ತಾ ಆಗ್ತಾ ಹೋದ್ರೆ ಎಷ್ಟು ಟೀಮ್ ಬರ್ತಾ ಅಂತ ನಾನು ಹೇಳ್ತಾ ಹೋಗ್ತೀನಿ. ಫಾರ್ ಎಕ್ಸಾಂಪಲ್, ಫಸ್ಟ್ ಲೆವೆಲ್ ಅಲ್ಲಿ ಟೂ ಮೆಂಬರ್ಸ್ ಟೀಮ್ ಬಂದ್ರೆ then so ಅವ್ರ ಕೆಳಗಡೆ ಕೂಡ ಟೂ ಮೆಂಬರ್ಸ್ಗಳು just two two members build ಆಗ್ತಾರೆ. ಅಂದ್ರೆ ಸೆಕೆಂಡ್ ಲೆವೆಲ್ ಅಲ್ಲಿ ಫೋರ್ ಮೆಂಬರ್ಸ್ ಟೀಮ್ ಬರುತ್ತೆ. Then four members ಕೆಳಗಡೆನೂ ಕೂಡ just two two members business ಅಲ್ಲಿ ಬಂದ್ರೆ ಥರ್ಡ್ ಲೆವೆಲ್ ಅಲ್ಲಿ ನಿಮ್ಗೆ ಏಟ್ ಮೆಂಬರ್ಸ್ ಬರ್ತಾರೆ. ಹೀಗೇನೆ ಅಪ್ ಟು ನೈನ್ತ್ ಲೆವೆಲ್ ಅಲ್ಲಿ ಯಾವ ರೀತಿ ಡುಪ್ಲಿಕೇಶನ್ ಆಗ್ತಾ ಹೋಗುತ್ತೆ ಟೂ ಮ್ಯಾಟ್ರಿಕ್ಸ್ ಅಲ್ಲಿ ಅಂದ್ರೆ ಫಸ್ಟ್ ಲೆವೆಲ್ ಎರಡು ಜನ ಬರ್ತಾರೆ, ಸೆಕೆಂಡ್ ಲೆವೆಲ್ ಅಲ್ಲಿ ನಾಲ್ಕು ಜನ, ಥರ್ಡ್ ಲೆವೆಲ್ ಎಂಟು ಜನ, ಫೋರ್ತ್ ಲೆವೆಲ್ ಹದಿನಾರು ಜನ, ಫಿಫ್ತ್ ಲೆವೆಲ್ ಮೂವತ್ತೆರಡು ಜನ, ಸಿಕ್ಸ್ ಲೆವೆಲ್ ಅರವತ್ನಾಲ್ಕು ಜನ, ಸೆವೆಂತ್ ಲೆವೆಲ್ ಅಲ್ಲಿ ನೂರ ಇಪ್ಪತ್ತೆಂಟು ಜನ, ಏಟ್ ಲೆವೆಲ್ ಇನ್ನೂರ ಐವತ್ತಾರು ಜನ, ನೈನ್ತ್ ಲೆವೆಲ್ ಅಲ್ಲಿ ಐನೂರ ಹನ್ನೆರಡು ಜನ. ಜಸ್ಟ್ ಟೂ ಮ್ಯಾಟ್ರಿಕ್ಸ್ ಅಲ್ಲಿ ಪ್ರತಿಯೊಬ್ಬರ ಕೆಳಗಡೆ ಜಸ್ಟ್ ಟೂ ಟೂ ಮೆಂಬರ್ಸ್ ಹಂಗೆ ಕನೆಕ್ಟ್ ಆಗೋ ಟೀಮ್ ಇಂದ ಈ ರೀತಿಯಾದ ಒಳ್ಳೆ ಅದ್ಭುತವಾದ ನೆಟ್ವರ್ಕ್ ಬೆಳೆಯುತ್ತೆ ಸ್ನೇಹಿತರೆ. ಇದ್ರ ಮೂಲಕ ಕಂಪನಿ ಏನು ಇನ್ಸೆಂಟಿವ್ ನ ಪ್ರೊವೈಡ್ ಮಾಡ್ತಾ ಬರುತ್ತೆ ನೋಡಿ. ಆ ಇನ್ಸೆಂಟಿವ್ ನ ಆಯಾ ಲೆವೆಲ್ ವೈಸ್ ಟೀಮ್ ಇಂದ ಎಷ್ಟು ನಾವು ಪಡ್ಕೊಳ್ಬಹುದು ಅಂದ್ರೆ, for example first level team ಇಂದ ಅಂದ್ರೆ ಫಸ್ಟ್ ಲೆವೆಲ್ ಏಳು ಜನ ಇದಾರೆ ಅಂದ್ರೆ ಒಬ್ಬರಿಂದ ಎಂಟೆಂಟು ರೂಪಾಯಿ ಪ್ರೊವೈಡ್ ಮಾಡ್ತಾ ಇದ್ರೆ ಅಲ್ಲಿಗೆ ಹದಿನಾರು ರೂಪಾಯಿ ಇನ್ಸೆಂಟಿವ್ ಎವ್ರಿ ಡೇ ಬರುತ್ತೆ.
ಸೆಕೆಂಡ್ ಲೆವೆಲ್ ಟೀಮ್ ಅಲ್ಲಿ ಎಂಟ್ ನಾಲ್ಕು ಜನ ಇರ್ತಾರೆ. ನಾಲ್ಕು ಜನದಿಂದ ಕೂಡ ಪ್ರತಿಯೊಬ್ಬರದ ಡೈಲಿ ಇನ್ಸೆಂಟಿವ್ ನ ಏಳು ರೂಪಾಯಿ ಪ್ರೊವೈಡ್ ಮಾಡ್ತಾ ಅಂದ್ರೆ ನಾಲ್ಕು ಇಂಟು ಏಳು ಅಂದ್ರೆ ಇಪ್ಪತ್ತೆಂಟು ರೂಪಾಯಿ ಬರುತ್ತೆ. ಹೀಗೆ up to level ninth level ವರೆಗೂ ಆಯಾ ಟೀಮ್ ವೈಸ್ ಆಯಾ ಇನ್ಸೆಂಟಿವ್ ನ ಲೆಕ್ಕಾಚಾರ ಹಾಕೊಳ್ತಾ ಬಂದ್ರೆ ಫಸ್ಟ್ ಲೆವೆಲ್ ಇಂದ ಹದಿನಾರು, ಸೆಕೆಂಡ್ ಲೆವೆಲ್ ಇಪ್ಪತ್ತೆಂಟು, ಥರ್ಡ್ ಲೆವೆಲ್ ಇಂದ ನಲವತ್ತೆಂಟು, ಫೋರ್ತ್ ಲೆವೆಲ್ ಇಂದ ಎಂಬತ್ತು ರೂಪಾಯಿ, ಫಿಫ್ತ್ ಲೆವೆಲ್ ಇಂದ ನೂರ ಇಪ್ಪತ್ತೆಂಟು ರೂಪಾಯಿ, ಸಿಕ್ಸ್ತ್ ಲೆವೆಲ್ ಟೀಮ್ ಇಂದ ಮುನ್ನೂರ ಇಪ್ಪತ್ತು ರೂಪಾಯಿ, ಸೆವೆಂತ್ ಲೆವೆಲ್ ಟೀಮ್ ಇಂದ ಏಳ್ನೂರ ಅರವತ್ತೆಂಟು ರೂಪಾಯಿ, ಏಟ್ ಲೆವೆಲ್ ಟೀಮ್ ಇಂದ ಸಾವಿರದ ಏಳ್ನೂರ ತೊಂಬತ್ತೇಳು ರೂಪಾಯಿ, ನೈನ್ತ್ ಲೆವೆಲ್ ಟೀಮ್ ಇಂದ ನಾಲ್ಕು ಸಾವಿರದ ತೊಂಬತ್ತಾರು ರೂಪಾಯಿ. ಸೊ ಹತ್ತತ್ರ ಜಸ್ಟ್ ಟೂ ಮ್ಯಾಟ್ರಿಕ್ಸ್ ಅಲ್ಲಿ ಟೀಮ್ ಬಿಲ್ಡ್ ಆಗೋದ್ರಿಂದ ಈ ರೀತಿಯಾದ ಇನ್ಸೆಂಟಿವ್ ನ ಪ್ರತಿ ದಿನನೂ ತೋಳ್ತಾ ಬರ್ತೀರಾ ಸ್ನೇಹಿತರೆ. ಅಲ್ಲಿಗೆ ಒಂಬತ್ತು ಲೆವೆಲ್ ಅಲ್ಲಿ ಏನ್ ಇನ್ಸೆಂಟಿವ್ ಬರುತ್ತೆ ಎಲ್ಲವನ್ನೂ ಸೇರಿ ಒಂದು ಗ್ರ್ಯಾಂಡ್ ಟೋಟಲ್ ಮಾಡಿದಾಗ ಒಂದು ದಿನಕ್ಕೆ ಜಸ್ಟ್ ಒಂದು ದಿನಕ್ಕೆ ಸಿಗುತ್ತೆ ಸ್ನೇಹಿತರೆ ಏಳು ಸಾವಿರದ ಇನ್ನೂರ ಎಪ್ಪತ್ತಾರು ರೂಪಾಯಿ ಹಣ per day, just two matrix ಅಲ್ಲಿ. ಅಲ್ಲಿ per day seven thousand two hundred seventy six rupees ಬರ್ತಾ ಇದೆ ಅಂದ್ರೆ ಹತ್ತತ್ರ ಒಂದು ತಿಂಗಳಿಗೆ ಕಡಿಮೆ ಅಂದ್ರು ಸ್ನೇಹಿತರೆ ಎರಡು ಲಕ್ಷದ ಹದಿನೆಂಟು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಹಣನ ವಿತ್ ಇನ್ ನೈನು ಒಂಬತ್ತು ಲೆವೆಲ್ಸ್ ಕಂಪ್ಲೀಟ್ ಆಗುವಷ್ಟರೊಳಗಡೆ ನೀವು ಹಣನ ಅರ್ನ್ ಮಾಡ್ತಾ ಬರ್ತೀರಾ. ಸೊ ಅಲ್ಲಿಗೆ ಈ ಒಂದು ಟೂ ಲ್ಯಾಕ್ ರುಪೀಸ್ ಇನ್ಕಮ್ ನ ನಾವು ಕೂಡ ಪ್ರತಿ ತಿಂಗಳಿಗೆ ಅರ್ನ್ ಮಾಡ್ಬೇಕಂದ್ರೆ ಯಾವ ಟೈಮ್ ಡ್ಯೂರೇಷನ್ ಅಲ್ಲಿ ಸಿಗುತ್ತೆ ನಮ್ಗೆ. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನಮ್ಮಲ್ಲಿ ಮೂರು ತರದ ಟೈಮ್ ಪ್ರಿಡಿಕ್ಷನ್ ಶೋ ಮಾಡ್ತೀವಿ. ಆ ಒಂದು ಟೈಮ್ ಪ್ರಿಡಿಕ್ಷನ್ ಆಧಾರಿತವಾಗಿ ಸೊ ಆಯಾ ಲೆವೆಲ್ಸ್ ಕಂಪ್ಲೀಟ್ ಆಗ್ತಾ ಹೋದ್ರೆ ಟೋಟಲಿ ಒಂಬತ್ತು ಲೆವೆಲ್ ಟೀಮ್ ಬರ್ಲಿಕ್ಕೆ, ಒಂಬತ್ತು ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗತ್ತೆ, ಆಯಾ ಟೈಮ್ ಅನುಸಾರವಾಗಿ ನಮ್ಮ ಅಚೀವ್ಮೆಂಟ್ ಪ್ರತಿ ತಿಂಗಳಿಗೆ ಎರಡು ಲಕ್ಷ ಹೇಗ್ ತಗೊಳ್ಬೋದು ಅಂತ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಎಸ್, ಅಲ್ಲಿಗೆ ವೀಕ್ಲಿ ಕಮಿಟ್ಮೆಂಟ್ ಅಂತ ಫಸ್ಟ್ ಒಂದು ಟೈಮ್ ಪ್ರಿಡಿಕ್ಷನ್ ಶೋ ಮಾಡ್ತಾ ಇದ್ದೀನಿ. ಇಲ್ಲಿಗೆ ನಮ್ಮ ಬಿಸ್ನೆಸ್ ನ ನಾವು ಮಾಡ್ಕೊಳ್ಳಿಕ್ಕೆ ಈ ರೀತಿಯಂತ ಇನ್ಕಮ್ ನ ತಗೊಳ್ಳಕ್ಕೆ ಕಂಪನಿನೇ ಲೀಡ್ಸ್ ನ ಪ್ರೊವೈಡ್ ಮಾಡ್ತಾ ಇರುತ್ತೆ ಎವ್ರಿ ಡೇ ಹಂಡ್ರೆಡ್. ಅಲ್ಲಿಗೆ ವೀಕ್ಲಿ ಕಮಿಟ್ಮೆಂಟ್ ಅಂದ್ರೆ ವೀಕ್ ಒಂದ್ ವೀಕ್ ಗೆ ಸೆವೆನ್ ಡೇಸ್ ಬರುತ್ತೆ. ಆ ಸೆವೆನ್ ಡೇಸ್ ಅಲ್ಲಿ ಕಂಪನಿ ಟೋಟಲಿ ನಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಕ್ಕೆ ಸೆವೆನ್ ಹಂಡ್ರೆಡ್ ಲೀಡ್ಸ್ ನ ಪ್ರೊವೈಡ್ ಮಾಡಿರುತ್ತೆ. ಸೆವೆನ್ ಹಂಡ್ರೆಡ್ ಇಂಟ್ರೆಸ್ಟೆಡ್ ಲೀಡ್ಸ್ ಅಲ್ಲಿ ನಮಗ್ ರಿಕ್ವೈರ್ಮೆಂಟ್ ಇರೋ ಟೀಮ್ ಎಷ್ಟು? Just two members. ಅಲ್ಲಿಗೆ ಸ್ನೇಹಿತರೆ ಸೆವೆನ್ ಹಂಡ್ರೆಡ್ ಲೀಡ್ಸ್ ಗೆ ನಾವು ಕೂಡ ಆಸ್ ಪರ್ ಪ್ಲಾನ್ ಪ್ರಕಾರ ಒಂದು ಇನ್ವೈಟೇಷನ್ ಮೆಸೇಜ್ ನ ಕೊಟ್ಟಿರ್ತೀವಿ. ಅದರಲ್ಲಿ ಜಸ್ಟ್ ನಮಗ್ ರಿಕ್ವೈರ್ಮೆಂಟ್ ಇರೋ team only for two members ಇರ್ತಾರ. ಆ ಟೂ ಮೆಂಬರ್ಸ್ ನಮ್ಮ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಲಿಕ್ಕೆ ಒನ್ ವೀಕ್ ಟೈಮ್ ತಗೊಳ್ತಾರೆ. ಅಲ್ಲಿಗೆ ನಮ್ಮ ಫಸ್ಟ್ ಲೆವೆಲ್ ಅಲ್ಲಿ ಟೂ ಮೆಂಬರ್ಸ್ ಬರ್ಲಿಕ್ಕೆ ಒನ್ ವೀಕ್ ಟೈಮ್ ತಗೊಳುತ್ತೆ. ಅಲ್ಲಿಗೆ ಸ್ನೇಹಿತರ ವಿತ್ ಇನ್ ಒನ್ ವೀಕ್ ಒಳಗಡೆ ನಮ್ಮ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗ್ಬಿಡುತ್ತೆ. Then so ಆ ನೆಕ್ಸ್ಟ್ ಆ ಟೂ ಮೆಂಬರ್ಸ್ ಗಳು ಕೂಡ ಕಂಪನಿನ ಲೀಡ್ಸ್ ನ ಪ್ರೊವೈಡ್ ಮಾಡುತ್ತೆ. ಅವರು ಕೂಡ ವೀಕ್ಲಿ ಕಮಿಟ್ಮೆಂಟ್ ಬೇಸಿಸ್ ಅಲ್ಲಿ ಅವ್ರ ಲೆವೆಲ್ಸ್ ನ ಫಿಲ್ ಮಾಡ್ತಾ ಬರ್ತಾರೆ. ಅವರು ಕೂಡ ವೀಕ್ಲಿ ಅಂದ್ರೆ ಸೆವೆನ್ ಹಂಡ್ರೆಡ್ ಲೀಡ್ಸ್ ನ ಕೊಟ್ಟಿರುತ್ತೆ. ಜಸ್ಟ್ ಅವರು ಕೂಡ ವಾಟ್ಸ್ಆಪ್ ಮೂಲಕ ಒಂದು ಇನ್ವೈಟೇಷನ್ ಮೆಸೇಜ್ ನ ಕಳಿಸ್ತಾರೆ. Then ಅವ್ರಿಗೂ ಕೂಡ ರಿಕ್ವೈರ್ಮೆಂಟ್ ಟೀಮ್ ಇರೋದೇ ಜಸ್ಟ್ ಟೂ ಮೆಂಬರ್ಸ್. ಆ ಟೂ ಮೆಂಬರ್ಸ್ ಕೂಡ ನಿಮ್ಮ ಹಾಗೇನೆ ಫಸ್ಟ್ ಲೆವೆಲ್ ಅಲ್ಲಿ ಫಸ್ಟ್ ವೀಕ್ ಅಲ್ಲಿ ಕಂಪ್ಲೀಟ್ ಆಗ್ತಾರೆ. ಅಲ್ಲಿಗೆ ನಿಮ್ಮ ಸೆಕೆಂಡ್ ಲೆವೆಲ್ ಟೀಮ್ ಅಲ್ಲಿ ಫೋರ್ ಮೆಂಬರ್ಸ್ ಬರ್ತಾರೆ. ನಿಮ್ಮ ಸೆಕೆಂಡ್ ವೀಕ್ ಕೂಡ ಕಂಪ್ಲೀಟ್ ಆಗತ್ತೆ.
ಹೀಗೇನೆ ಪ್ರತಿ ಒಂದೊಂದು ಲೆವೆಲ್ಸ್ ಕೂಡ ಪ್ರತಿ ಒಂದೊಂದು ವೀಕ್, ಪ್ರತಿ ಒಂದು ವಾರದ ವೈಸ್ ನಾವು ಕಂಪ್ಲೀಟ್ ಮಾಡ್ತಾ ಹೋದ್ರೆ ಟೋಟಲಿ ಕಂಪನಿ ನಿಮ್ಗೆ ಒಂಬತ್ತು ಲೆವೆಲ್ಸ್ ಇಂದ ಇನ್ಕಮ್ ನ ಪ್ರೊವೈಡ್ ಮಾಡ್ತಾ ಇರುತ್ತೆ. ಅಲ್ಲಿಗೆ ಪ್ರತಿ ಒಂದೊಂದು ಲೆವೆಲ್ ಕೂಡ one week one week one week ಹಂಗೆ ಕಂಪ್ಲೀಟ್ ಆಗ್ತಾ ಹೋದ್ರೆ ಟೋಟಲ್ ಒಂಬತ್ತು ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ ಮ್ಯಾಕ್ಸಿಮಮ್ ಅಂದ್ರೆ ಒಂಬತ್ತು ವಾರ ಬೇಕಾಗತ್ತೆ. ಒಂಬತ್ತು ವಾರ ಅಂದ್ರೆ ಸ್ನೇಹಿತರೆ ಹೆಚ್ಚು ಕಡಿಮೆ ಎರಡೂವರೆ ತಿಂಗಳು ಅಲ್ವಾ? ಮ್ಯಾಕ್ಸಿಮಮ್ ಅಂದ್ರೆ ತ್ರೀ ಮಂತ್ಸ್ ಟೈಮ್ ತಗೊಳುತ್ತೆ ಸ್ನೇಹಿತರೆ. ತ್ರೀ ಮಂತ್ಸ್ ಆಫ್ಟರ್ ಪ್ರತಿ ದಿನಕ್ಕೆ ಕಡಿಮೆ ಅಂದ್ರು ಏಳು ಸಾವಿರದ ಇನ್ನೂರ ಎಪ್ಪತ್ತಾರು ರೂಪಾಯಿ ಹಣನ ಪ್ರತಿ ದಿನ ಅರ್ನ್ ಮಾಡ್ತಿರ್ತಾರೆ. ಪ್ರತಿ ತಿಂಗಳಿಗೆ ಕಡಿಮೆ ಅಂದ್ರೆ ಎರಡು ಲಕ್ಷದ ಹದಿನೆಂಟು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಸಿಗ್ತಾ ಇರುತ್ತೆ ಸ್ನೇಹಿತರೆ. So within three months ಒಳಗಡೆ ಈ ಹಣನ ನೀವು ಕೂಡ ಅರ್ನ್ ಮಾಡಬಹುದು. ಅದ್ರ ಜೊತೆಗೆ ಇನ್ನೊಂದು ಟೈಮ್ ಪ್ರಿಡಿಕ್ಷನ್ ಶೋ ಮಾಡ್ತಾ ಇದ್ದೀನಿ. ಈ ಒಂದು ಟೈಮ್ ಪ್ರಿಡಿಕ್ಷನ್ ಆಧಾರಿತವಾಗಿ ನಮ್ಮ ಲೆವೆಲ್ಸ್ ನ ಹೇಗೆ ಕಂಪ್ಲೀಟ್ ಮಾಡ್ತಾ ಹೋಗ್ಬೋದು, ಎಷ್ಟು ಟೈಮ್ ಡ್ಯೂರೇಷನ್ ಅಲ್ಲಿ ನಮ್ಮ ಟೋಟಲ್ ಒಂಬತ್ತು ಲೆವೆಲ್ ಕಂಪ್ಲೀಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ ಫಿಫ್ಟೀನ್ ಡೇಸ್ ಕಮಿಟ್ಮೆಂಟ್ ಅಲ್ಲಿ. ಸೊ ಕಂಪ್ನಿ ಪ್ರೊವೈಡ್ ಮಾಡ್ತಾ ಇರುತ್ತೆ ನಮಗೆ ಎವ್ರಿ ಡೇ ಹಂಡ್ರೆಡ್ ಲೀಡ್ಸ್ ನ. ಅಲ್ಲಿಗೆ ಫಿಫ್ಟೀನ್ ಡೇಸ್ ಒನ್ಸ್ ಅಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಲೀಡ್ಸ್ ನ ಕಂಪ್ನಿ ನಮ್ಗೆ ಪ್ರೊವೈಡ್ ಮಾಡಿರುತ್ತೆ. ಆ thousand five hundred leads just WhatsApp ಅಲ್ಲಿ ಒಂದು ಇನ್ವೈಟೇಷನ್ ಮೆಸೇಜ್ ಕಳಿಸಿರ್ತೀವಿ. ತೌಸಂಡ್ ಫೈವ್ ಹಂಡ್ರೆಡ್ ಲೀಡ್ಸ್ ಅಲ್ಲಿ ನಮಗ್ ರಿಕ್ವೈರ್ಮೆಂಟ್ ಇರೋದು ಓನ್ಲಿ ಟೂ ಮೆಂಬರ್ಸ್. ಸೊ ಅಲ್ಲಿಗೆ ಆ ಟೂ ಮೆಂಬರ್ಸ್ ನಮ್ಮ ಫಸ್ಟ್ ಲೆವೆಲ್ ಅಲ್ಲಿ ಬರ್ಲಿಕ್ಕೆ ಫಿಫ್ಟೀನ್ ಡೇಸ್ ಟೈಮ್ ತಗೊಳ್ಳಿ ಸ್ನೇಹಿತರೆ. ಅಲ್ಲಿಗೆ ವಿತ್ ಇನ್ ಫಿಫ್ಟೀನ್ ಡೇಸ್ ಒಳಗಡೆ ನಮ್ಮ ಫಸ್ಟ್ ಲೆವೆಲ್ ಅಲ್ಲಿ ಟೂ ಮೆಂಬರ್ಸ್ ಬರ್ತಾರೆ. Then so ಆ ಟೂ ಮೆಂಬರ್ಸ್ ಕೂಡ ನೆಕ್ಸ್ಟ್ ಕಂಪನಿನೇ ಲೀಡ್ಸ್ ನ ಪ್ರೊವೈಡ್ ಮಾಡುತ್ತೆ. ಅವರು ಕೂಡ every day hundred fifteen days ಅಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಲೀಡ್ಸ್ ಕೊಡುತ್ತೆ. ಜಸ್ಟ್ ಅವ್ರಿಗೂ ಕೂಡ ರಿಕ್ವೈರ್ಮೆಂಟ್ ಇರೋ team just two members. So ಅವರು ಕೂಡ ಫಿಫ್ಟೀನ್ ಡೇಸ್ ನಲ್ಲಿ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ. ಅಂದ್ರೆ ನಿಮ್ಮ ಸೆಕೆಂಡ್ ಲೆವೆಲ್ ಅಲ್ಲಿ ಫೋರ್ ಮೆಂಬರ್ಸ್ ಬರ್ತಾರೆ with in next fifteen days ಅಲ್ಲಿ. ಅಂದ್ರೆ ಒನ್ ಮಂತ್ ಅಲ್ಲಿ ನಿಮ್ಮ ಸೆಕೆಂಡ್ ಲೆವೆಲ್ ಕೂಡ ಕಂಪ್ಲೀಟ್ ಆಗ್ಬಿಡುತ್ತೆ. ಹೀಗೇನೆ ಪ್ರತಿ ಒಂದೊಂದು ಲೆವೆಲ್ಸ್ ಕೂಡ ಪ್ರತಿಯೊಬ್ಬ ಮೆಂಬರ್ ಕೂಡ ಕಂಪನಿನೇ ಎವ್ರಿ ಡೇ ಹಂಡ್ರೆಡ್ ಲೀಡ್ಸ್ ನ ಕೊಡ್ತಾ ಇರುತ್ತೆ. ಹತ್ತತ್ರ ಫಿಫ್ಟೀನ್ ಡೇಸ್ ಗೆ ತೌಸಂಡ್ ಫೈವ್ ಹಂಡ್ರೆಡ್ ಲೀಡ್ಸ್ ನ ಪ್ರೊವೈಡ್ ಮಾಡಿರುತ್ತೆ. ಅದರಲ್ಲಿ ಎಲ್ಲರಿಗೂ ಕೂಡ ಒಂದೊಂದು ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ ಜಸ್ಟ್ ರಿಕ್ವೈರ್ಮೆಂಟ್ ಟೀಮ್ ಇರೋದು ಟೂ ಮೆಂಬರ್ಸ್. ಹಾಗೆ ಪ್ರತಿಯೊಬ್ರು ಕೂಡ ಒಂದ್ ಅವ್ರವ್ರ ಲೆವೆಲ್ಸ್ ನ ಅವ್ರವ್ರ ಫಸ್ಟ್ ಲೆವೆಲ್ ನ ಫಿಫ್ಟೀನ್ ಡೇಸ್ ಒನ್ಸ್ ಒಂದೊಂದು ಲೆವೆಲ್ ನ ಕಂಪ್ಲೀಟ್ ಮಾಡ್ತಾ ಹೋಗ್ಬಿಡ್ತಾರೆ. ಅಲ್ಲಿಗೆ ಟೋಟಲಿ ಒಂಬತ್ತು ಲೆವೆಲ್ ಸ್ನೇಹಿತರೆ. ಪ್ರತಿ ಒಂದು ಲೆವೆಲ್ ಕೂಡ fifteen days fifteen days fifteen days ಹಾಗೆ ಕಂಪ್ಲೀಟ್ ಆಗ್ತಾ ಕಂಪ್ಲೀಟ್ ಆಗ್ತಾ ಕಂಪ್ಲೀಟ್ ಆಗ್ತಾ ಬಂದ್ಬಿಡುತ್ತೆ. ಟೋಟಲ್ ಒಂಬತ್ತು ಲೆವೆಲ್ ಕಂಪ್ಲೀಟ್ ಮಾಡ್ಲಿಕ್ಕೆ ಮ್ಯಾಕ್ಸಿಮಮ್ ಅಂದ್ರೆ ನಾಲ್ಕೂವರೆ ತಿಂಗಳ ಬೇಕಾಗತ್ತೆ. ನಾಲ್ಕೂವರೆ ತಿಂಗಳಕ್ಕಿಂತ ಹೆಚ್ಚಲ್ಲ ಸ್ನೇಹಿತರೆ. ಸಿಕ್ಸ್ ಮಂತ್ ಟೈಮ್ ತಗೊಳ್ಳಿ ಬೇಕಾದ್ರೆ ಸ್ನೇಹಿತರೆ. ವಿತ್ ಇನ್ ಸಿಕ್ಸ್ ಮಂತ್ ಒಳಗಡೆ ಈ ಒಂದು ಟೈಮ್ ಕಮಿಟ್ಮೆಂಟ್ ಅಲ್ಲಿ ನಿಮ್ಮ ಅರ್ನಿಂಗ್ ಆಗುತ್ತೆ ಪ್ರತಿ ದಿನಕ್ಕೆ ಏಳು ಸಾವಿರದ ಇನ್ನೂರ ಎಪ್ಪತ್ತಾರು ರೂಪಾಯಿ. ಪ್ರತಿ ತಿಂಗಳಿಗೆ ಕಡಿಮೆ ಅಂದ್ರು ಎರಡು ಲಕ್ಷದ ಹದಿನೆಂಟು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಹಣನ ಅರ್ನ್ ಮಾಡ್ತಾ ಹೋಗ್ತೀರಾ ನಮ್ಮ ಸಿಸ್ಟಮ್ ಅಲ್ಲಿ with in six months commitment ಅಲ್ಲಿ. ಈ ರೀತಿನಾಗಿನೂ ಕೂಡ ನೀವು ವಿತ್ ಇನ್ ಆರ್ ತಿಂಗಳ ಒಳಗಡೆ ನೀವು ಹಣನ ಅರ್ನ್ ಮಾಡಬಹುದು two lakh rupees per month. Next ಸ್ನೇಹಿತರೆ, ಇನ್ನೊಂದು ಕಮಿಟ್ಮೆಂಟ್ ನ ಶೋ ಮಾಡ್ತಾ ಇದ್ದೀನಿ. ಈ ಒಂದು ಕಮಿಟ್ಮೆಂಟ್ ಆಧಾರಿತವಾಗಿ ಯಾರೇ ಪ್ರತಿಯೊಬ್ಬ ವ್ಯಕ್ತಿ ನಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರ್ಲಿ ಅಥವಾ ಇಲ್ಲದೆ ಇರ್ಲಿ, ಜಸ್ಟ್ ಫ್ರೆಶರ್ ಆಗಿದ್ರೆ ಏನೂ ಗೊತ್ತಿಲ್ಲ ನನಗೆ, ಇವತ್ತೇ ಈ ಒಂದು ಇದೇ ಫಸ್ಟ್ ಬಿಸ್ನೆಸ್ ಅಂತ ಅಂತ ಅನ್ಕೊಂಡ್ರು ಕೂಡ ನಿಮ್ಗೂ ಕೂಡ ಟೂ ಲ್ಯಾಕ್ ರುಪೀಸ್ ಸಿಗುತ್ತೆ ಸ್ನೇಹಿತರೆ ಈ ಕಮಿಟ್ಮೆಂಟ್ ಅಲ್ಲಿ.
ಸೊ ಅಲ್ಲಿಗೆ ಮಂತ್ಲಿ ಕಮಿಟ್ಮೆಂಟ್ ವೈಸ್ ಪ್ರತಿಯೊಂದು ಲೆವೆಲ್ ಹೇಗೆ ಡೂಪ್ಲಿಕೇಶನ್ ಆಗ್ತಾ ಕಂಪ್ಲೀಟ್ ಆಗ್ತಾ ಬರುತ್ತೆ, ಎಷ್ಟು ಟೈಮ್ ತಗೊಳುತ್ತೆ ಅಂತ ನಾನು ಅಪ್ಡೇಟ್ ಮಾಡ್ತೀನಿ. ಕಂಪನಿ ಪ್ರೊವೈಡ್ ಮಾಡ್ತಾ ಇರುತ್ತೆ ನಮಗೆ. So every day two members, sorry every day hundred leads. So ಅಲ್ಲಿಗೆ ಮಂತ್ಲಿ ಪ್ರೊವೈಡಿಂಗ್ ಟೀಮ್ ಬಂದ್ಬಿಟ್ಟು ತ್ರೀ ತೌಸಂಡ್ ಇರುತ್ತೆ. ಆ ತ್ರೀ ತೌಸಂಡ್ ಲೀಡ್ಸ್ ಅಲ್ಲಿ ಜಸ್ಟ್ ರಿಕ್ವೈರ್ಮೆಂಟ್ ಟೀಮ್ ಇರೋದು ನಮಗೆ ಜಸ್ಟ್ ಟೂ ಮೆಂಬರ್ಸ್. ಆದ್ರೆ ಟೂ ಮೆಂಬರ್ಸ್ ಕೂಡ ವಿತ್ ಇನ್ ಒನ್ ಮಂತ್ ಒಳಗಡೆ ನಮ್ಮ ಫಸ್ಟ್ ಲೆವೆಲ್ ಬರ್ತಾರೆ. ಸೊ ಅಲ್ಲಿಗೆ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ ವಿತ್ ಇನ್ ಒನ್ ಮಂತ್ ಒಳಗಡೆ. ಅದು ಕೂಡ ತ್ರೀ ತೌಸಂಡ್ ಲೀಡ್ಸ್ ಅಲ್ಲಿ ರಿಕ್ವೈರ್ಮೆಂಟ್ ಇರೋದೇ ಟೂ ಮೆಂಬರ್ಸ್. ಅಲ್ಲಿಗೆ ಜಸ್ಟ್ ಆ through three thousand leads just ಒಂದು ವಾಟ್ಸ್ಆಪ್ ಅಲ್ಲಿ ಇನ್ವಿಟೇಷನ್ ಕಳಿಸ್ತೀರಾ, ಅದರ ರಿಕ್ವೈರ್ಮೆಂಟ್ ಟೀಮ್ ನಿಮ್ ಜೊತೆ ಕನೆಕ್ಟ್ ಆಗ್ತಾರೆ, ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ ಒನ್ ಮಂತ್ ಒಳಗಡೆ. Then so ಆ ಆ ಮೆಂಬರ್ಸ್ ಕೂಡ ಕಂಪನಿ ಲೀಡ್ಸ್ ನ ಪ್ರೊವೈಡ್ ಮಾಡುತ್ತೆ ಎವ್ರಿ ಡೇ ಹಂಡ್ರೆಡ್ ಹಂಗೆ ತಿಂಗಳಿಗೆ ಮೂರ್ ಮೂರ್ ಸಾವಿರ. ಜಸ್ಟ್ ಅದರಲ್ಲಿ ರಿಕ್ವೈರ್ಮೆಂಟ್ ಇರೋ ಟೀಮ್ ಜಸ್ಟ್ ಪ್ರತಿಯೊಬ್ರು ಕೂಡ ಟೂ ಟೂ ಮೆಂಬರ್ಸ್, ರೈಟ್. ಅಲ್ಲಿಗೆ ಪ್ರತಿಯೊಬ್ರು ಕೂಡ ಸಿಂಪಲ್ ಲೀಡ್ಸ್ ನ ಯೂಸ್ ಮಾಡ್ಕೊಂಡು ಪ್ರತಿ ಒಂದು ಲೆವೆಲ್ಸ್ ಕೂಡ ಕಂಪ್ಲೀಟ್ ಮಾಡ್ಕೊ ಕಂಪ್ಲೀಟ್ ಮಾಡ್ತಾ ಬಂದ್ಬಿಡ್ತಾರೆ ಒಂದೊಂದು ತಿಂಗಳಲ್ಲಿ. ಅಲ್ಲಿ ಟೋಟಲಿ ಒಂಬತ್ತು ಲೆವೆಲ್ಸ್ ಕಂಪ್ಲೀಟ್ ಆಗ್ಲಿಕ್ಕೆ ಮ್ಯಾಕ್ಸಿಮಮ್ ಅಂದ್ರೆ ನಿಮ್ಗೆ ನೈನ್ ಮಂತ್ಸ್ ಟೈಮ್ ತಗೊಳುತ್ತೆ. ವಿತ್ ಇನ್ ನೈನ್ ಮಂತ್ಸ್ ಒಳಗಡೆ ಸ್ನೇಹಿತರ ಈ ಒಂದು ಬಿಸ್ನೆಸ್ ಅಲ್ಲಿ ಟೂ ಮ್ಯಾಟ್ರಿಕ್ಸ್ ಅಲ್ಲಿ ಟೀಮ್ ನ ಕಂಪ್ಲೀಟ್ ಮಾಡ್ಕೊಳ್ಳೋ ಜೊತೆಗೆ ನೀವು ಹಣನ ಅರ್ನ್ ಮಾಡ್ತೀರಾ ಪರ್ ಡೇ ಏಳ್ ಸಾವಿರದ ಇನ್ನೂರ ಎಪ್ಪತ್ತಾರು ರೂಪಾಯಿ ಹಣನ ಅರ್ನ್ ಮಾಡ್ತೀರಾ. ಪ್ರತಿ ತಿಂಗಳಿಗೆ ಕಡಿಮೆ ಅಂದ್ರು ಎರಡು ಲಕ್ಷದ ಹದಿನೆಂಟು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಪ್ರತಿ ತಿಂಗಳ ಅರ್ನ್ ಮಾಡ್ತೀರಾ ವಿತ್ ಇನ್ ನೈನ್ ಮಂತ್ ಒಳಗಡೆ. ಅಲ್ಲಿಗೆ ಈ ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ ನೀವು ಕೂಡ ಹಣನ ಅರ್ನ್ ಮಾಡಬಹುದು ಪ್ರತಿ ತಿಂಗಳಿಗೆ ಎರಡು ಲಕ್ಷ ರೂಪಾಯಿನ within nine month maximum commitment ಅಲ್ಲಿ. ಅಲ್ಲಿಗೆ ಸ್ನೇಹಿತರೆ ಒಂದು ಒಳ್ಳೆ ಅವಕಾಶ ಮೂಲಕ ನೀವು ಕೂಡ ನಿಮ್ಮ life and life and career ನ ಬಿಲ್ಡ್ ಮಾಡ್ಕೋಬಹುದು. ಹೇಗಂತೀರಾ, ಪ್ರತಿ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಹಣ ಬರ್ತಾ ಇದೆ ಅಂದ್ರೆ ನಿಮ್ಮ ಲೈಫ್ ನ ನೀವು ಹೇಗೆ ಹೇಗಾರು ಬಿಲ್ಡ್ ಮಾಡ್ಕೊಳಕ್ ಸಾಧ್ಯತೆ ಇರುತ್ತೆ. ಸೊ ಅಲ್ಲಿಗೆ ಬರ್ತಕ್ಕಂಥ ಹಣನೂ ಕೂಡ ನಿಮ್ಮ ಬ್ಯಾಂಕ್ ಅಕೌಂಟ್ ಹೆಂಗ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಒಂದು ಇಂಪಾರ್ಟೆಂಟ್ ನೋಟ್ಸ್ ಅಪ್ಡೇಟ್ ಮಾಡುತ್ತೆ. ಸೊ ಇಲ್ಲಿ ಮಿನಿಮಮ್ ವಿಡ್ರಾಲ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಪ್ರತಿ ಒಂದ್ ರೂಪಾಯಿ ಬರ್ಬೇಕು ಅಂದ್ರೂ ಕೂಡ ಆಸ್ ಪರ್ ಲೀಗಲ್ ಆಗಿನೇ ಕ್ರೆಡಿಟ್ ಆಗುತ್ತೆ ನಿಮ್ಗೆ, because five percent deduct ಮಾಡ್ತೀವಿ ಫಾರ್ ಟಿ ಡಿ ಎಸ್ ಗೋಸ್ಕರ. ಇನ್ನು ನೆಕ್ಸ್ಟ್ ಟ್ವೆಂಟಿ ಪರ್ಸೆಂಟ್ ಡಿಡಕ್ಟ್ ಆಗುತ್ತೆ ಆಟೋ ರಿಬರ್ತ್ ಗೋಸ್ಕರ. ಇನ್ನು ಮಿಕ್ಕಿರ್ತಕ್ಕಂಥ seventy five percent net incentive ಏನು ಬರುತ್ತೆ ನೋಡಿ, ಅದು ಆಟೋ ವಿತ್ಡ್ರಾಲ್ ಸಿಸ್ಟಮ್ ಮೂಲಕ ನಿಮ್ಮ ಅಕೌಂಟ್ ಕ್ರೆಡಿಟ್ ಆಗುತ್ತೆ. Just one direct referral required for withdrawal. ಜೊತೆಗೆ K Y C mandatory for withdrawal. ನಿಮ್ಮ ಅಕೌಂಟ್ ಡೀಟೇಲ್ಸ್ ಎಲ್ಲವನ್ನು ಪ್ರೊವೈಡ್ ಮಾಡಿ ಒನ್ ಟೈಮ್ ನೀವು ಕೆ ವೈ ಸಿ ನ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ. ಅಲ್ಲಿಂದ ಬರ್ತಕ್ಕಂಥ ಹಣ ಏನ್ ಎವ್ರಿ ಡೇ ಇನ್ಸೆಂಟಿವ್ ನ ತಗೊಳ್ತಾ ಇರ್ತೀರಿ, ಅದು ಆಟೋಮೆಟಿಕ್ ಫೈವ್ ಹಂಡ್ರೆಡ್ ಅಬೋವ್ ಆದ ತಕ್ಷಣ ನಿಮ್ಮ ಅಕೌಂಟಿಗೆ ಆಟೋ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ ಆನ್ ಎವ್ರಿ ಡೇ. ಪ್ರತಿ ದಿನನೂ ಕೂಡ ನಿಮ್ಮ ಹಣ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಇದೊಂದು ಆಕ್ಚುಯಲ್ ಬಿಸ್ನೆಸ್ ಪ್ಲಾನ್ ಪ್ರಕಾರ ನೀವು ನೈನ್ ಮಂತ್ಸ್ ಮ್ಯಾಕ್ಸಿಮಮ್ ಕಮಿಟ್ಮೆಂಟ್ ಅಲ್ಲಿ ಟೂ ಲ್ಯಾಕ್ ರುಪೀಸ್ ಹಣನು ಅರ್ನ್ ಮಾಡಬಹುದು. ಬರ್ತಕ್ಕಂಥ ಹಣನು ಕೂಡ ಎವ್ರಿ ಮಂತ್ ಎವ್ರಿ ಡೇ ನಿಮ್ಮ ಅಕೌಂಟ್ ಕೂಡ ತಗೊಳ್ತಾ ಹೋಗ್ಬೋದು ಸ್ನೇಹಿತರೆ. ಓಕೆ, ಈ ಒಂದು ಬಿಸ್ನೆಸ್ ಪ್ಲಾನ್ ಕಂಪ್ಲೀಟ್ ಅರ್ಥ ಆಯ್ತು ಅನ್ಕೊಳ್ತೀನಿ. ಒಂದು ಕಡಿಮೆ ಅಮೌಂಟ್ ಇಂದ just one time two thousand package ಮೂಲಕ ನಾವು ಕೂಡ ಯಾವುದೇ ರೀತಿ ರಿಸ್ಕ್ ಒಳಗಾಗದೇನೆ ಹಣನು ಕೂಡ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ತಗೊಳ್ಳೋ ಮೂಲಕ, ಕಂಪನಿನೇ ಕೊಡ್ತಕ್ಕಂಥ ಲೀಡ್ಸ್ ಮೂಲಕ, ನಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡೋ ಮೂಲಕ, ಈ ನೆಟ್ವರ್ಕ್ ಇಂಡಸ್ಟ್ರಿ ಮೂಲಕ, ಈ ಒಂದು YUVASPOORTI VENTURES PVT LTD ಅಲ್ಲಿ ಒಳ್ಳೆ ಅದ್ಭುತವಾದ ನೆಟ್ವರ್ಕ್ ನ ಬಿಲ್ಡ್ ಮಾಡೋ ಮೂಲಕ ನಾವು ನೀವೆಲ್ಲರೂ ಕೂಡ hundred percent two lakh rupees income ನ ಅರ್ನ್ ಮಾಡ್ಬೋದು.
Then ಈ ಒಂದು ಬಿಸ್ನೆಸ್ ಪ್ಲಾನ್ ಅಲ್ಲಿ ಆಕ್ಟಿವೇಶನ್ ಆದ ನಂತರ ಇನ್ ಕೇಸ್ ನಿಮ್ಗೆ ಅನ್ಸ್ಯಾಟಿಸ್ಫೈಡ್ ಅಂತ ಫೀಲ್ ಬಂದಿದ್ದೆ ಆದ್ರೆ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹಣನೂ ಕೂಡ ರಿಫಂಡ್ ಇರುತ್ತೆ. ಒಂದ್ ರೂಪಾಯಿ ಡಿಡಕ್ಷನ್ಸ್ ಇಲ್ಲದೆ ನಿಮ್ ಹಣನೂ ಕೂಡ ರಿಫಂಡ್ ಆಗುತ್ತೆ. ಆಕ್ಟಿವೇಶನ್ ಆದ ನಂತರ ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ನ ಪ್ರೊವೈಡ್ ಮಾಡಿರ್ತೀವಿ. ಆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಿಮ್ಮ ಒಂದು ಡಿಸಿಷನ್ ಅನ್ನ ನಾವು ತಿಳಿಸಿದ್ರೆ, ಅನ್ಸ್ಯಾಟಿಸ್ಫೈಡ್ ಅಂತ ಬಂದ್ರೆ ಹಣ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹಣನೂ ಕೂಡ ನಿಮ್ಗೆ ರಿಟರ್ನ್ ಸಿಗುತ್ತೆ. ಅಲ್ಲಿಗೆ ಸ್ನೇಹಿತರ, ನಿಮ್ಮ ಟೂ ತೌಸಂಡ್ ರುಪೀಸ್ ನ ನಾವು ತಗೊಳಕ್ ಬಂದಿಲ್ಲ, ಬದಲಿಗೆ ಟೂ ಲ್ಯಾಕ್ ರುಪೀಸ್ ಇನ್ಕಮ್ ನ ಪರ್ ಮಂತ್ ಕೊಡ್ಲಿಕ್ಕೆ ಬಂದಿದೀವಿ. ಅದನ್ನೆಲ್ಲವೂ ಕೂಡ ತಗೊಳ್ಳಿ ಅಂತ ಹೇಳ್ತಾರೆ. ಫೈನ್. ಅಲ್ಲಿಗೆ ಎರಡ್ ಸಾವಿರ ರೂಪಾಯಿ ಕೂಡ ನೀವೇನು ಮಾಡಕ್ ಹೋಗಲ್ಲ, ಬಟ್ ಎರಡ್ ಸಾವಿರ ರೂಪಾಯಿ ಎಲ್ಲವನ್ನೂ ಕೂಡ ಮಾಡಬಹುದು ಯುವ ಸ್ಫೂರ್ತಿ. ಎಸ್, ಆ ಒಂದು ಸಂಸ್ಥೆ ನಿಮ್ಮನ್ನೆಲ್ಲರೂ ಕೂಡ welcome ಮಾಡ್ಕೊಳ್ತೀನಿ. Welcome to Yuva Spoorthi Ventures Private Limited. Yes, thank you and have a nice day. Okay, so ಈ ಒಂದು ಬಿಸ್ನೆಸ್ ಕಂಪ್ಲೀಟ್.